ನೋಡ್ರಪ್ಪ, ಅಲಸಂದೆ ಕಾಳಿನ ಗೊಜ್ಜು ರೆಡಿ ಆಗೈತಿ. ಈ ಥರ ಮಾಡಿ ನೋಡ್ರಿ, ಆಮೇಲೆ ಗಟ್ಟಿಯಾಗೆ ಆಗ್ತದ್ರಿ. ನೋಡಿದ್ರಲ್ಲ ಗಾನವಿ ಸಿಸ್ಟರ್, ಶೇಂಗಾ ಸಾರು ಮಾಡ್ರಿ, ಊಟ ಮಾಡ್ರಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ ಸ್ನೇಹಿತರೆ? ನೀವೆಲ್ಲರೂ ಆರಾಮದಿರ ಅಂತ ಕೆಲಸ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ. ಬರ್ರಿ, ಇದು ಬುಧವಾರ ದಿನದ ಲಾಗ್ ನೋಡ್ರಿ. ಈ ಲಾಗನ್ನು ನಾನು ನಿಮ್ಮ ಜೊತೆಗೆ ಇವಾಗ ಶೇರ್ ಮಾಡಕತ್ತೀನಿ. ಗುಜರಾತ್ ರೊಟ್ಟಿ ಮಾಡಿ ನೋಡ್ರಿ. ಹಂಗೆ ಮಗಳು ಪೂರ್ತಕನ ನಾನು ಚಪಾತಿನೂ ಕೂಡ ಮಾಡಿದೆ ನೋಡ್ರಿ. ನಾಲ್ಕು ಚಪಾತಿ ಮಾಡಿದ್ದೆ, ಎರಡು ಕಟ್ಟಿ ನಾನು ತುಪ್ಪ ಮತ್ತು ಸಕ್ಕರೆ ಉಪ್ಪಿನಕಾಯಿ ತುಪ್ಪ ಹಾಕಿ ಕಟ್ಟೀನಿ. ಸೊ ಸ್ನೇಹ ಈ ಸಾಲಿಗೆ ಡಬ್ಬ ತೊಗೊಂಡು ಹೋಗಾಳ. ಆಲ್ರೆಡಿ ಸ್ನೇಹ ಹೋದ್ಲು ಸಾಲಿಗೆ, ಯಜಮಾನ್ರು ಕೂಡ ಹೋದರು ಅವ್ರ ಡ್ಯೂಟಿಗೆ. ಆಮೇಲೆ ಇವಾಗ ನೋಡ್ರಿ ನನ್ನ ಕೆಲಸ ಶುರು ಆಗೈತೆ. ಮಗಳಿಗಂತೂ ಚಪಾತಿ ಬೇಕಾ ಬೇಕ್ರಿ, ಆಕಿಗೆ ರೊಟ್ಟಿ ಮಾಡ್ಕಟ್ಟಿದ್ರೆ ಒಲ್ಲೆ ಅಂತ. ಮತ್ತು ಬುತ್ತಿಗೂ ಮಧ್ಯಾಹ್ನಕ್ಕೆ ಡಬ್ಬಿಗೆ ಆಕಿಗೆ ಜಾಸ್ತಿ ಇಷ್ಟ ಆಗಂಗಿಲ್ಲ, ಹಂಗಂತ ಆಕಿನ ಪೂರ್ತಿಯಾಗಿ ಚಪಾತಿ ಮಾಡಬೇಕು. ಈಗ ರೊಟ್ಟಿ ಮಾಡಿ ನೋಡ್ರಿ, ಮೆತ್ತಗೆ ಗುಂಡ್ಗುಂಡ್ಕ ಮಾಡೀನಿ ರೊಟ್ಟಿ ಮೆತ್ತಗೆ. ಈ ಜಿಗಿ ಹಾಕೊಂಡಿಲ್ಲ ಏನಿಲ್ಲ ನೋಡ್ರಿ. ಹಿಟ್ಟು ಅಂಕನು ಭಾರಿ ಮಸ್ತ್ ಐತಿ. ಜೋಳ ಅಂತೂ ಅದು ಹೇಳೋಕ್ಕಾಗಲ್ಲ, ಅಷ್ಟು ಚಲೋ ಅದಾವ ನೋಡ್ರಿ ಫ್ರೆಂಡ್ಸ. ರುಚಿನೂ ಅಷ್ಟೇ ಅದಾವು, ಬೆಳ್ಳಗೂ ಆಗ್ತಾವೆ. ನಾವು ಹೆಂಗೆ ಮಾಡ್ತೀವಿ ಹಂಗೆ ಬರ್ತಾವೆ ನೋಡ್ರಿ ರೊಟ್ಟಿ. ಈಗ ಇದೆಲ್ಲ ಗ್ಯಾಸ್ ಕಟ್ಟಿ ಈ ಥರ ಆಗೈತೆ ನೋಡ್ರಿ. ಮಗಡಿ ತುಪ್ಪ ಅದು ಹಾಕಿ ಕಟ್ಟಿದ್ನಲ್ಲ, ಸೊ ಹಾಗಾಗಿ ಅದನ್ನ ಹಂಗೆ ತೆಗ್ದಿದ್ದೆ ಟೋಪನ. ಇಲ್ಲಿ ಮಸಾಲೆ ಖಾರ ಇಟ್ಟಿನಿ, ಮೊನ್ನೆ ಮಮ್ಮಿ ಎಷ್ಟ ಕೊಟ್ಟಿದ್ದು ಡಬ್ಬಿ ಖಾಲಿ ಎಲ್ಲ ಹಂಗಾಗದು ನನಗೆ ಚೀಲದಾಗನೇ ಇಟ್ಟಿ ನೋಡ್ರಿ. ಇದು ಹಂಚು ಗರಂ ಐತ್ಲ ರೊಟ್ಟಿ ಮಾಡಿದ್ದು, ಅದ್ರ ಮ್ಯಾಗನೇ ಸದ್ಯಕ್ಕೆ ಇದನ್ನು ಇಟ್ಟಿ ನೋಡ್ರಿಪ್ಪ. ಹಾಲಿನ ಬೊಗಣಿನ ಅಂದ್ರೆ ಒಂಚೂರು ಗಟ್ಟಿ ಕೆನಿಗಡ್ತದೆ ಅಂತೇಳಿ ಈಗ ಇದ್ರ ಮ್ಯಾಗ ಮುಸ್ತೀನಿ ನೋಡ್ರಿ. ಹಾಗೆ ಇಲ್ಲಿ ಮೆಣಸಿನ್ಕಾಯಿ ಮತ್ತು ಚುಕ್ಕ ಐತ್ರಿ. ಚುಕ್ಕ ಆಮೇಲೆ ಮೂಲಂಗಿ ಮನ್ ಮಮ್ಮಿ ತಂದಿದ್ದು ಅದನ್ನೆಲ್ಲ ತೆಗ್ದೀನಿ ಹೊರ್ಗಡೆ. ಅದನ್ನೆಲ್ಲ ಸೋಸಿ ಮತ್ತು ಏನರ ಅಡುಗೆ ಮಾಡೋಕೆ ಚಾಲು ಮಾಡ್ತೀನಿ ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸೊ ಹಾಗೆ ನನಗೆ ಮತ್ತೆ ಈಗ ನೆನಪಂತ್ರಿ ಶೇಂಗಾ ಹುರಿದ್ರಾಯ್ತು ಅಂತೇಳಿ. ಹೆಂಗೂ ರೊಟ್ಟಿ ಮಾಡಿದ ಅಂಚನೆ ಐತೆ ನೋಡ್ರಿ, ಇನ್ನು ಕಾವಿತ್ತು. ಸೊ ಹಾಗಾಗಿ ಹುರ್ಕೊಂಬಿಡ್ತೀನಿ ನೋಡ್ರಿ ಶೇಂಗಾನ. ಒಂದ್ಸರಿ ಹುರ್ದು ಇಟ್ಬಿಡ್ತೀನಿ ರೀ. ಮತ್ತು ಪಟ ಪಟ ಎದಕ್ಕಾರ ಬೇಕಾಗಿತ್ತಪ್ಪ ಅಂದ್ರೆ ಡಬ್ಬೆನ್ ತೊಗೊಳೋದು, ರೆಡಿ ಮಾಡೋದು ಇಷ್ಟ ಆಗುತ್ತೆ ನೋಡ್ರಿ. ಇಷ್ಟು ಹುರ್ಕೊಂಡು ಇನ್ನೂ ಜಳಕದು ಏನೂ ಇಲ್ರಿ. ಮೊದಲು ಅವ್ರದ್ದು ಮಾಡಿದ್ರಾಯ್ತು, ಅವ್ರವ್ರ ಕೆಲ್ಸಿಗೆ ಅವ್ರವ್ರನ್ನ ಕಳಿಸಿ ಉಳ್ದಿದ್ ನೀವ ಅಂತ. ಮತ್ತೆ ಯಜಮಾನ್ರು ಎರಡು ಎರಡೂವರೆಗೆ ಹಿಂಗೆಲ್ಲ ಬರ್ತಾರಲ್ಲ, ಅಷ್ಟೊತ್ತನ್ನತ್ಕಿನೇ ಎಲ್ಲಾನು ಮಾಡ್ಕೋತೀನಿ ನನ್ನ ಕೆಲಸನ. ನಾ ಹೊರಗಡೆ ಎಲ್ದು ಕಸ ಹೊಡಿಬೇಕ್ರಿ, ಬರೀ ಬಾಕಲ್ ಮುಂದಿಂದ ಅಷ್ಟೇ ಮುಂಜಾನೆ ಹುಡ್ಕೊಂಡಿನಿ. ಆಮೇಲೆ ಇದು ಒಳಗಿಂದ ಮಾಡ್ಕೊಂಡು ಹೋಗಿ ಇಲ್ಲಿಂದ ಹೊರಗಡೆ ಎಲ್ದು ಕೆಲಸ ಮಾಡ್ಕೋತೀನಿ. ಯಾಕಂದ್ರೆ ಹೊರಗ ಒತ್ತಟೆ ಬಾಂಡೆ ತಿಕ್ಕಿ ಬಟ್ಟೆ ಒಗೆದು ಮೆಳಗಿ ಕಸ ಹುಡುಗಿ ಆಮೇಲೆ ಒಗ್ದಿರುವಂಥ ಬಟ್ಟೆನ ಒಣಾಕಿ ಜಳಕ ಮಾಡ್ಬಿಟ್ನಪ್ಪ ಅಂತಂದ್ರ ನಿಶ್ಚಿಂತ ಆಗ್ಬಿಡ್ತೈತಿ.
ಇನ್ನೂ ಜಳಕದ ಏನೇ ಇಲ್ರಿ, ಆಮೇಲೆ ಮಾಡ್ಕೋತೀನಿ. ಸೊ ಇದಿಷ್ಟು ಶೇಂಗಾ ಅದೆಲ್ಲ ಹುರ್ಕೊಂಡು ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಕ್ಲೀನ್ ಮಾಡಿ ಮನೆದು ಒಳಗಿಂದು ಮತ್ತೊಂದು ಸರಿ ಕಸ ಹುಡುಕ್ತಂತೀನಿ. ಹುಡ್ಕೊಂಡು ಒಂದ್ಸರಿ ಒದ್ದೆ ಅರಿಬಿಲೆ ಒರೆಸ್ಕೊಂಡ್ಬಿಡ್ತೀನಿ ಮನೇನ. ಒರೆಸ್ಕೊಂಡು ಒಮ್ಮೆ ಹೊರಗೆ ಹೋದ್ನಿ ಅಂದ್ರೆ ಅದನ್ನೆಲ್ಲ ಅಷ್ಟು ಮಾಡ್ಕೊಂಡಾನೆ ಮತ್ತೆ ಒಳಗೆ ಬರೋದು. ಹಿಂಗೈತೆ ನೋಡ್ರಿಪ್ಪ ನಮ್ಮ ಕೆಲಸ ಅಂತ್ರು. ನೀವು ಯಾವ ಥರ ಮಾಡ್ತೀರಿ ಏನು ನನಗೂ ಕಮೆಂಟ್ ಮಾಡಿ ಹೇಳ್ರಿ. ಸಣ್ಣ ಉರಿಟ್ಟು ಹುರಿಯಕತ್ತೀನಿ. ಯಾಕ ಸ್ವಲ್ಪ ತಲೆ ದಿಮ್ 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 ಅನ್ನಕತ್ತದ್ರಿ. ಥಂಡಿಗೆ ಆಗ್ತದ ಎದಕ್ಕೆ ಆಗ್ತದ ಗೊತ್ತಿಲ್ಲ. ಒಟ್ಟ ಮೈಕೈ ನೋವು. ಇದು ಸಿ ಸೆಕ್ಷನ್ ಮಾಡತ್ನ್ಯಾಗ ಬೆನ್ನಾಗ ಇಂಜೆಕ್ಷನ್ ಕೊಟ್ಟಿರ್ತಾರ ನೋಡ್ರಿ, ಅದು ಅದಕ್ಕೋಸ್ಕರ ನೋಸುತ್ತೋ ಏನೋ ಅಂತೂ ನಮಗೆ ಗೊತ್ತಾಗಂಗಿಲ್ಲ. ಭಾಳ ಮಂದಿ ಹೇಳ್ತಾರ ಏನಾದ್ರ ಆಪ್ರೇಷನ್ ಅದ ಆಗಿದ್ರ ಮಾಡಿದ್ರ ಬಿದ್ದು ಪೆಟ್ಟಿದ್ದು ಅಂದ್ರ ಮಳೆಗಾಲ ಮತ್ತು ಈ ಥಂಡಿದಿಂದಾಗ ಅವು ಬಿದ್ದು ಪೆಟ್ಟಾಗ್ಲಿ, ಆಪ್ರೇಷನ್ ಮಾಡಿದ ಜಾಗ ಬ್ಯಾನ್ ಆಗೋದಾಗ್ಲಿ, ಇಲ್ಲ ಬೆನ್ನ ಇಂಜೆಕ್ಷನ್ ಕೊಟ್ಟಿದ್ ನೋವು ಆಗೋದಾಗ್ಲಿ ಆಗ್ತಾವ ಅಂತೇಳಿ. ಅದೆಷ್ಟು ಕರೆ ಸುಳ್ಳು ಗೊತ್ತಿಲ್ಲ, ಬಟ್ ಇಂಥ ವಾತಾವರಣಕ್ಕಂತೂ ನನಗಂತ್ರೂ ಮೈಕೈ ನೋವು ಜಾಸ್ತಿನೇ ಆಗ್ತದ. ಮೊನ್ನೆ ಇಲ್ಲಿ ಕಿಬ್ಬೊಟ್ಟೆ ನೋವು ರೀ, ಇಲ್ಲಿ ಏನೈತ್ಲ ಇಲ್ಲಿ ಜಾಸ್ತಿ ನಂಗೆ ನೋವು ಆಗ್ತಿತ್ತು. ಅದಕ್ಕೋಸ್ ಆದ್ರೆ ಹೆಚ್ಚಿಗೆ ಇಲ್ಲಿ ಎಡ್ಕಿನ ಸೈಡ್ ರೀ, ಇಲ್ಲಿ ನಂಗೆ ನೋಸ್ತದ. ಅದು P C O D ovarian cyst ಅದೇನಾಗೈತೆ ನೋಡ್ರಿ, ಅಂತ ಟೈಮ್ದೊಳಗೆ ಇಲ್ಲೇ ಜಾಸ್ತಿ ನೋಸ್ತಿತ್ತಲ್ಲ. ಸ್ವಲ್ಪ ಅಲಕ್ಷಣೆ ಮಾಡಿದೆ ನಾನು, ಹೋಗ್ಲಿಲ್ಲ ದವಾಖಾನಿಗ. ಯಾಕಪ್ಪ ಅಂದ್ರೆ ಇಷ್ಟಿಟ್ಕ ಇಷ್ಟಿಟ್ಕ ದವಾಖಾನೆ ಹೋಗೋ ರೂಢಿ ಹಾಕೊಂಡ್ಬಿಟ್ಟಿವಪ್ಪ ಅಂದ್ರ ಅದು ಹಂಗೆ ಕಂಟಿನ್ಯೂ ಆಗ್ತಾನೆ ಹೋಗ್ಬಿಡ್ತದ್ರಿ. ಅದಕ್ಕಂತೇಳಿ ಡಿಲೇ ಮಾಡ್ಕೊತಾನೆ ಮತ್ತೆ ಹೆಂಗೂ ಟೈಮ್ ಇತ್ತು ಅಂತೇಳಿ ಮೊನ್ನೆ ಸೋಮವಾರ ಅಂಕರ್ ಹೋಗಿ ಬಂದೆ. ಮತ್ತು ಪೇನ್ ಅದು ಕಡಿಮೆ ಆಗಕ್ಕೆ ಮಾಡಕ್ಕೆ ಕೊಟ್ಟಿದ್ದಾರ. ಸಿಸ್ಟ್ ಅದು ಏನೂ ಇಲ್ಲ ಅಂತ ಹೇಳಿದಾರ, ಬಟ್ ಅದು ಯಾಕೆ ನೋಸ್ತದ ಗೊತ್ತಿಲ್ಲ. ಅವರು ಅಷ್ಟೊಂದೇನು ಕ್ಲಿಯರಿಟಿ ಆಗಿ ನಮ್ಗೆ ಹೇಳಂಗಿಲ್ಲ. ಆದ್ರೆ ನಾವಂತೂ ಅದ್ಲ ಬದ್ಲ ನಮ್ಮ ಯಜಮಾನಕರು ಏನು ಕೇಳಕ್ಕೆ ಹೋಗಂಗಿಲ್ಲ, ಏನೂ ಇಲ್ಲ. ನಾನಾ ಏನು ಹೇಳಿರ್ತೀನಿ ಅದ್ರ ಮ್ಯಾಗೆ ಡಿಪೆಂಡ. ಟ್ಯಾಬ್ಲೆಟ್ ಕೊಟ್ಟಾರಿ, ಈಗ ನಾಷ್ಟ ಮಾಡಿ ನಾನು ಕೂಡ ತೊಗೊಂಡಿನಿ. ನಾಷ್ಟಾಗ ರಾತ್ರಿ ಅನ್ನ ಮಾಡಿದ್ನಲ್ರಿ, ಅದು ಉಳ್ದಿತ್ತು. ಯಾಕಂದ್ರೆ ಪಡ್ಡಿನ ಇಟ್ಟಿತ್ತಲ್ಲ, ಬಿಸಿ ಬಿಸಿ ಪಡ್ಡ ತಿಂದ್ಬಿಟ್ಟಿವಿ ಎಲ್ಲರೂ, ಹಾಗಾಗಿ ಅದು ಅನ್ನ ಹಂಗ ಉಳ್ದಿತ್ತು. ಈಗ ಏನಾಯ್ತು ಮುಂಜಾನೆ ಅದನ್ನ ಒಗ್ಗರಣೆ ಹಾಕಿ ತಿಂದೀವಿ ಎಲ್ಲರೂ. ಮ್ಯಾಗಿಟ್ಟು ಚಾ ಮಾಡ್ಕೊಂಡಿನಿ. ಪಿಲ್ಯ ಪಿಲ್ಯ ಒಂದು ಹಿಡಿದಾಗೈತಿ ಸದ್ಯಕ್ಕೆ, ದೊಡ್ಡ ಕಷ್ಟ ಆದಂಗ ಆಗತ್ ಬಿಟ್ಟೈತ್ರಿ. ಯಾಕಂದ್ರ ಒತ್ತಡ ಸುಮ್ ಕೊಂಡ್ರಲ್ಲ ಅವ ಈಗ ಮೊದ್ಲಿನಂಗ. ಮೊದಲು ಏನ್ ಮಾಡ್ತಿದ್ದಪ್ಪ ಅಂದ್ರ ಗಪ್ ಇರ್ತಿದ್ದ, ಈಗ ಅಷ್ಟು ಗಪ್ ಇರಲ್ಲಾಗೇನ್ರಿ. ಈಗ ಅವ ಅಲ್ಲಿ ಪ್ಯಾಂಟನ್ ಗೇರ್ ಬರಲ್ಲ, ಜಾರ್ಕೊಂಬಂಡಿ ಆಡಾಕೋತಾನ, ಬಿದ್ದಂದ್ರ ಹಲ್ಲ ಮುರಿತಾವ. ಏನ್ ಮಾಡತ್ತೀಯ? ಹ್ಮ್ ಇಲ್ಲಿ ನೋಡ್ರಿ, ನಾನು ಬಿಳಿ ಅಲಸಂದಿ ಕಾಳ್ರಿ ಇವು. ಸೊ ತಂಗಿ ಕೊಟ್ಟು ಕಳ್ಸಿದ್ಲ. ಇವೇನೈತೆ ನೋಡ್ರಿ, ನಾನು ಇಷ್ಟು ಚಂದಾಗ ಕುದೀತಾವ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಒಂದ ಸಿಟಿಗೆನೆ ಕುದಿಯಕ್ಕಿಲ್ಲ ತಗೋ ಅಂತೇಳಿ ನಾನು ಎರಡು ಸಿಟಿ ಹಾಕಿನಿ. ಅದು ಫುಲ್ ಅಂದ್ರೆ ಫುಲ್ ಮೆತ್ತಗ ಕುದ್ದವ್ರಿ, ಹುಂಚಿಕಪ್ಪ ಅಂತಾರೆ ನೋಡ್ರಿ, ಆ ಲೆವೆಲಿಗೆ ಬಂದವು ಕುದ್ದು. ಈಗ ಅದು ಪಲ್ಯ ಮಾಡಿದ್ರೆ ಆಯ್ತು ಅಂತೇಳಿ ಎಣ್ಣೆ ನೋಡ್ರಿ, ಎಣ್ಣೆ ಖಾಲಿ ಐತಿ ಇದ್ರೊಳಗೆ ಕಿತ್ಲ್ಯಾಗ. ಒಳ್ಳೆ ಇದ್ರಾಗ ಹಾಕ್ಬೇಕಂದ್ರೆ ಇದು ತಿಕ್ಕಿಲ್ರಿ, ಮತ್ತು ಇದು ಖಾಲಿ ಆಗನ ತಿಕ್ತೀನಲ್ಲ, ಜಿಡ್ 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 ಆಗೈತಿ, ಅದಕ್ಕೆ ಇದ್ರೊಳಗೆ ಹಾಕ್ಲಿಲ್ಲ. ತಿಕ್ಕಿ ಆಮೇಲೆ ಎಣ್ಣೆ ಪ್ಯಾಕೆಟ್ ಹಾಕಿದ್ರೆ ಆಯ್ತು ಅಂತೇಳಿ ಕಟ್ ಮಾಡಿ.
ಮೊನ್ನೆದು ಒಂಚೂರು ಬಜ್ಜಿ ಮಾಡಿದ್ದ ಎಣ್ಣೆ ಐತ್ರಿ, ನೋಡ್ರಿ ಅದನ್ನ ವಾಟ್ಯಾಗ ತೆಗೆದಿಟ್ಟಿದ್ನೆ. ಏನಾಗುತ್ತೆ ತೊಗೊಂತ ಇದ್ರಾಗನೇ ಎಲ್ಲ ಇದ್ದಿದ್ದು ಎಣ್ಣೆ ಇದ್ರಾಗ ಹಾಕಿ ಖಾಲಿ ಮಾಡೀನಿ. ಇದಕ್ಕೆ ಪಲ್ಯ ಮಾಡತ್ತೀನಿ ನೋಡ್ರಿ. ಈಗ ಏನೇನು ಹಾಕಿನಪ್ಪ ಅಂದ್ರೆ ಎಣ್ಣೆ, ಜೀರಿಗೆ, ಸಾಸ್ಮೆ, ಉಳ್ಳಾಗಡ್ಡಿ, ಕರಿಬೇವು ಹಾಕೀನಿ. ಈಗ ನೋಡ್ರಿ, ಈಗ ಟಮಾಟಿನೂ ಹಾಕಿದೆ ನಾನು ಒಗ್ಗರಣೆಗೆ. ಸಿಂಪಲ್ ಆಗಿರುವಂಥ ಪಲ್ಯ ರೀ ಇದು. ಮಾಮೂಲಿ ಎಲ್ಲ ಒಗ್ಗರಣೆಗೂ ಉಳ್ಳಾಗಡ್ಡಿ ಟಮಾಟಿ ಇದ್ದೇ ಇರ್ತದೆ. ನನ್ನ ಬಲ್ಲೆ ಕೊತ್ತಂಬರಿ ಇಲ್ರಿ ಸದ್ಯಕ್ಕೆ, ಕೊತ್ತಂಬರಿ ಖಾಲಿ ಆಗೈತಿ. ನಿಂಬಲ್ಲಿದ್ರೆ ಕೊತ್ತಂಬರಿನ ಹಾಕೋರಿ ನೀವು. ಇದಕ್ಕೆ ಅರ್ಶಿನ ಪುಡಿ, ಆಮೇಲೆ ಮಾಮೂಲಿ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಇದು ಮಕ್ ಮಸಾಲೆ ಖಾರ ಹಾಕೊಳತ್ತೀನಿ. ಕೆಂಪು ಖಾರನೂ ಹಾಕೊಂಡ್ರೆ ನಡೀತೈತಿ, ಮಸಾಲೆ ಖಾರನ ಹಾಕೋತೀನಿ ಒಂಚೂರು. ಹಾಕೊಂಡು ಈಗ ಮಿಕ್ಸ್ ಕೊಟ್ಕೊಳೋದ್ರಿ. ಅಲ್ಲ ಲಸನ್ ಪೇಸ್ಟ್ ಇದ್ರೆ ಹಾಕೋಬೋದಾಗಿತ್ತು. ನಾನು ಬೆಳ್ಳುಳ್ಳಿ ಮನ್ಸು ಸುಲ್ದಿಟ್ಟಿನಾದ್ರೆ ಪೇಸ್ಟ ಮಾಡಲಿಲ್ಲ ರೀ. ಸೊ ಇದಕ್ಕೇನೈತ್ರಿ, ಈಗ ಇದೇನು ಕುದಿಸಿದಂಥ ಅಲಸಂದಿ ಬ್ಯಾಳೆ ಅದ ನೋಡ್ರಿ, ಕಾಳು ಅದಾವು ಬ್ಯಾಳೆಲ್ಲ. ಈ ಕಾಳನ್ನು ಹಾಕೋಣಂತ. ಒಂಚೂರು ಗೊಜ್ಜು ಥರ ಆಗ್ತದೆ ಇದು, ಬಟ್ ಜಾಸ್ತಿನೇ ಕುದ್ದಿತ್ತಿದು, ನಾನು ಅನ್ಕೊಂಡಿರಲಿಲ್ಲ ಕುದೀತಾವಂತೇಳಿ. ನೀವು ಹೈಬ್ರಿಡ್ ಅಂತ ಕಾಣಿಸ್ತದ ನೋಡ್ರಿ ಬಿಳಿ ಅಲಸಂದಿ ಇವು. ಈ ಬಿಳಿ ಅಲಸಂದಿಯಿಂದ ಮತ್ತೇನಾದರೂ ಮಾಡ್ತಾರ ಏನು ಅಂತೇಳಿ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ನನಗೆ ಬರೀ ಇದು ಮಾಡೋದಷ್ಟೇ ಗೊತ್ತೈತಿ, ಪಲ್ಯ ಮಾಡೋದಷ್ಟೇ ಗೊತ್ತೈತಿ. ಮತ್ತು ಬೇರೆ ಏನಾದರೂ ರೆಸಿಪಿ ಇದ್ರಕ್ಕೆ ಇದರಿಂದ ನೀವು ಯೂಸ್ ಮಾಡಿ ಮಾಡ್ತಿದ್ರೆ ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಪ್ಪ. ನೋಡಿರಿ, ಇದಕ್ಕೆ ಒಳಗಡೆ ಏನು ಕುದಿಯೋಕೆ ನೀರು ಇಟ್ಟಿದ್ನಲ್ಲ, ಆ ನೀರಿಂದನೇ ಇಷ್ಟು ಗೊಜ್ಜು ಥರ ಆಯಿತು. ಇದಕ್ಕೆ ಇನ್ನೊಂದು ಚೂರು ಹಾಕ್ತೀನಿ ರೀ ಕುಕ್ಕರ್ನ್ಯಾಗ, ಅಂದರೆ ಇದು ಆಮೇಲೆ ಗಟ್ಟಿಯಾಗೋ ಚಾನ್ಸ್ ಇರ್ತದಲ್ಲ. ಸೊ ಹಾಗಾಗಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ತೀನಿ. ಇದೇನು ಮಸ್ತ್ ಕುದ್ದೈತಿ, ಈಗೇನು ಕುದಿಸುವಂಥ ನೆಸೆಸಿಟಿ ಇಲ್ಲ. ಎಲ್ಲ ಉಪ್ಪು ಖಾರ ಹಿಡ್ಕೊಳಂತ ಈಗ ಸುಮ್ಮ ಒಂದು ನಿಮಿಷ ಅಷ್ಟೇ ಇದೆಲ್ಲನೂ ಕೂಡ ಕುಡ್ಕೊಳಕ್ಕೆ ಕುದಿಸ್ತೀನಿ. ಈಗ ಇದಕ್ಕೆ ನೋಡ್ರಿ ಒಂದು ಸ್ವಲ್ಪ ಚೋಲೆ ಮಸಾಲ ಹಾಕೋತೀನಿ. ಯಾವುದೇ ಕಾಳು ಪಲ್ಯಕ್ಕೆ ಚೋಲೆ ಮಸಾಲ ಹಾಕ್ಕೊಂಡ್ರೆ ಟೇಸ್ಟಿಯಾಗಿರ್ತೈತಿ. ಅದಕ್ಕೋಸ್ಕರ ಈ ಥರ ಸಿಂಪಲ್ ಆಗಿರುವಂಥ ಪಲ್ಯನ ಮಾಡಿದೆ ನೋಡ್ರಿ. ಇದು ಅನ್ನಕ್ಕೂ ಆಯಿತು ರೊಟ್ಟಿಗೂ ಆಯ್ತು ಅಂತೇಳಿ ಈ ಥರ ಗೊಜ್ಜು ಥರ ಮಾಡ್ಕೊಂಡೆ ನಾನು. ಇದು ಕುದಿಸಿದ್ರೆ ಪಲ್ಯ ರೆಡಿ ನೋಡ್ರಪ್ಪ. ಅಲಸಂದೆ ಕಾಳಿನ ಗೊಜ್ಜು ರೆಡಿ ಆಗೈತಿ. ಈ ಥರ ಮಾಡಿ ನೋಡ್ರಿ. ಇದು ರೊಟ್ಟ್ಯಾಗ, ಚಪಾತಿಯಾಗ, ಅನ್ನಕ್ಕೆ ಎಲ್ಲದಕ್ಕೂ ಹೊಂದುವಂಥ ಅಲಸಂದೆ ಕಾಳಿನ ಗೊಜ್ಜು. ಈ ಥರ ಮಾಡಿ ಊಟ ಮಾಡಿಸ್ಬೇಕು ಮಾಡ್ಬೇಕನ್ಸಿದ್ರೆ ಖಂಡಿತವಾಗ್ಲೂ ಕೂಡ ಅಲಸಂದೆ ಕಾಳಿದ್ರೆ ಮಾಡ್ಕೋರಿ. ಸೊ ಬರ್ರಿ ಫ್ರೆಂಡ್ಸ, ಮಧ್ಯಾಹ್ನ ಊಟಕ್ಕೆ ಮಾಮೂಲಿ ರೊಟ್ಟಿ ಮಾಡಿದ್ನೆಲ್ಲ ಆಗಲೇ, ರೊಟ್ಟಿ ಮತ್ತು ಅಲಸಂದೆ ಕಾಳು ಪಲ್ಯ. ಇನ್ಯಾಗ ಬಿಸಿ ಅನ್ನನೂ ಕೂಡ ಮಾಡಿರಪ್ಪ ನೋಡ್ರಿ. ಕಾಳು ಪಲ್ಯ ಮಾಡಿದ್ನೆಲ್ಲ, ಕಾಳು ಪಲ್ಯ ರೊಟ್ಟಿ ಊಟ ಮಾಡೋಣ ಬರ್ರಿ. ಆಹಾ ಹಾ, ಮಸ್ತ್ ಊಟ ನೋಡ್ರಿ. ಸಾಯಂಕಾಲ ಮತ್ತು ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡು ನೋಡ್ರಿ ನಾವು. ಮಗ ಮಸ್ತಾಗಿ ಬಿಸಿ ಬಿಸಿ ಹಾಲು ಸಕ್ಕರೆ ಹಾಕೊಂಡು ಕುಡ್ದ. ಈಕಿಂದು ಆಗೈತೆ ನೋಡ್ರಿ. ಹೋಮ್ವರ್ಕ್ ಮಾಡ್ಯಾಳ ಸಾಲಿ ಅಂತ ಬಂದ್ಬಿಟ್ಟೆನ ಸ್ವಲ್ಪ ಲೋ ಯಾಕ?
ಟೀಚರ್ ಐದ್ ದಿನ ಬರಲ್ಲಂತ. ಅವ್ರ ನಾವು ಹೊಂಟಿವಲ್ಲ ಸಲಿಗಿ, ಅದನ್ ಜಾಗ ನೋಡ್ಕೊಂಬರಾಕ್ ಹೋಗ್.
ಹ್ಞೂ ಜಾಗ ನೋಡಕ್ಕೆ ಐದು ದಿನ ಅಂತಂದ್ರೆ ಮತ್ತು ನಿಮ್ಮನ್ನ ಎಷ್ಟು ದಿನ ಕರ್ಕೊಂಡು ಹೋಗ್ತಾರ ಮೇಡಮ್?
ಒಂದೇ ದಿನ.
ಸಲಿ ಅಂದ್ರೆ ಈ ಕಡೆ ಪ್ರವಾಸ ಅಂತಾರ್ರಿ ಮರಾಠ್ಯಾಗ, ಕನ್ನಡದ ಪ್ರವಾಸ ಅಂತಾರ.
ಮಮ್ಮಿ,
ಸಲಿ ಅಂದ್ರೆ ಮರಾಠ್ಯಾಗ ಶಬ್ದ.
ಏ ಮಮ್ಮಿ, ಅಲ್ಲೇ ಶರ್ಟ್ ನೀನ್ ಕೊಡಲಿತ್ತು.
ಇನ್ನು ಎರಡು ಶರ್ಟ್ ಉಳ್ ಉಳ್ದಾವ ನೋಡ್ರಿ ಒಗ್ಯವು. ಅಲ್ಲಿ ಯಾಕೆ ಏರಿದ್ ನೀನು? ನಾ ಕೊಡ್ತಿದ್ನಿಲ್ಲೇ ಬಿದ್ದೆ ಅಂದ್ರ. ಆ ಮಧ್ಯಾಹ್ನ ನೋಡ್ರಿ ಇಲ್ಲಿ ನಾನು ಶೇಂಗ ಯವ್ವ ಅದ್ರ ಮ್ಯಾವ ನೀರು ಚೆಲ್ತಿದ್ದೀವೋ ನೀನು ಕೆಟ್ಟ ನನ್ನ ಪಿಲ್ಯಾಗ ಇಷ್ಟು ಸಿಟ್ಟು ಬರ್ತೀರ ಮಮ್ಮಿ. ಚೆಲ್ಲೇ ಬಿಟ್ನ ನೋಡ್ರಿ ನೀರು ಇದ್ರ ಮ್ಯಾಗ ಒಳಗಷ್ಟು ಡೀಪಾಗಿ ಹೋದು ನೋಡ್ರಿ ಒಮ್ಮೆ. ಮೊದ್ಲ ನಮ್ಮ ಐತಿ ಇದು. ಸಂಜೆ ಮಾಡಿ ದೀಪನೂ ಕೂಡ ಹಚ್ಚೀನ್ರಿ. ಮಧ್ಯಾಹ್ನ ಯಜಮಾನ್ರು ಬೆಲ್ಲ ತೊಗೊಂಬಂದಾರ ನೋಡ್ರಿ. ಶೇಂಗಾ ಹುರಿದಿನಿ ಇವತ್ತ, ಅವರು ಬೆಲ್ಲನೂ ತಂದಾರ. ಇದು ಒಂಚೂರು ಬೆಲ್ಲ ಕಪ್ಪು ಬೆಲ್ಲ ಐತ್ರಿ, ಒಳ್ಳೆಯದು. ಬಟ್ ಹೊಲಸು ಭಾಳ ಐತಿ, ಸಣ್ಣಗೆ ಗುಂಜು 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 ಭಾಳ ಐತಿ. ಅಂದ್ರೆ ಪೆಂಟಿ ಬೆಲ್ಲನೇ ಇದು, ಒಡ್ದಾರ ಅದನ್ನು. ಅದನ್ನು ತಟ್ಟಿನದೆಲ್ಲ ಇರ್ತಾವೆ ನೋಡ್ರಿ, ಅದ್ರಾಗ ಇಟ್ಟಿರ್ತಾರಲ್ಲ. ಈಗ ಸೆಟ್ ಬೆಲ್ಲ ಅಂತಂದ್ರೆ ಅದು ಚ ಸ್ವಚ್ಛ ಇರ್ತೈತಿ. ಇದು ಕಪ್ಪು ಬೆಲ್ಲ ಮತ್ತು ಅದ್ರಾಗ ಇದನ್ನು ಲೂಸ್ ಬೆಲ್ಲ ತೊಗೊಂಬಂದಾರಲ್ರಿ, ಕಣ್ಣಿ ಕಣ್ಣಿ ಮಾಡಿಸಿ. ಸೊ ಒಂಚೂರು ಗುಂಜು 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 ಐತ್ರಿ ಇದು, ಕ್ಯಾಮ್ರಾದಾಗ ಕ್ಯಾಪ್ಚರ್ ಎಲ್ಲ ಆಗಲ್ಲಾಗೈತಿ. ಇಲ್ಲ ನೋಡ್ರಿ, ಸ್ವಚ್ಛ ಮಾಡಿ ಹಾಕ್ಬೇಕು ಇದನ್ನು. ಹೆಂಗೆ ನಾನು ಸಜ್ಕ ಇಜ್ಕ ಮಾಡಿದ್ರೆ ಶೋ ಶೋಧಿಸಿ ಹಾಕ್ತೀನಿ. ಈಗ ರಾತ್ರಿ ಊಟಕ್ಕೆ ನಾನು ಅನ್ನ ಮತ್ತು ಶೇಂಗಾ ಸಾರು ಮಾಡಾಕತ್ತೀನಿ ರೀ. ಅನ್ನನೂ ಕೂಡ ಆಗೈತಿ ಒಲಿ ಮ್ಯಾಗ. ಮಧ್ಯಾಹ್ನದ ಇನ್ನೊಂದು ಸ್ವಲ್ಪ ಉಳ್ದೈತಿ, ಅದ್ರ ಮ್ಯಾಗ ಬಿಟ್ರೆ ಅದು ಕಾ ಅಂದ್ರೆ ಎಲ್ಲರಿಗೆ ಅಕ್ಕಿದ್ದಿಲ್ಲ ರೀ, ಅನ್ನ ಕಮ್ಮಿ ಬಿತ್ ಬಿಡ್ತಿ ಬೀಳ್ತಿತ್ತು. ಅದಕ್ಕಂತೇಳಿ ನಾನು ಈಗ ಬಿಸಿ ಅನ್ನನ ಒಂದು ಸ್ವಲ್ಪ ಮಾಡೀನಿ. ಮಧ್ಯಾಹ್ನದ್ದು ಅದು ಕೂಡ್ಸಿದ್ರೆ ಎಲ್ಲರಿಗೂ ಊಟ ಆಗ್ತದೆ. ಬಿಸಿದು ಮಕ್ಳಿಗೆ ಕೊಡ್ತೀನಿ. ಮಧ್ಯಾಹ್ನದ ರೊಟ್ಟಿ ಇದಾವೆ, ಇನ್ನೊಂದು ಸ್ವಲ್ಪ ಪಲ್ಯ ಐತಿ, ಒಂಚೂರು ಅನ್ನ ಇತ್ತು. ಈಗ ಸ್ವಲ್ಪ ಅನ್ನ ಮಾಡಿಕೊಂಡು ಸಾರು ಮಾಡ್ಬೇಕಂತ ಅಂದ್ಕೊಂಡೆ. ನಮಗೆ ಆನವಿ ಸಿಸ್ಟರ್ ಅವರು ಬಾಧನೆ ಆಗಿತ್ತು, ಮತ್ತು ಸಿಸ್ಟರ್ ಶೇಂಗಾ ಸಾರು ಮಾಡಿ ತೋರಿಸ್ರಿ ಅಂತ ಹೇಳಿದ್ರು. ನಾ ಹಳೆ ಮನೆಗಿದ್ದಾಗ ಸೊ ಅವಾಗ ಇನ್ನೂ ನಾನು ಸಿಸ್ಟರ್ ಅಂತ ಅನ್ಕೊಂಡಿರ್ಲಿಲ್ಲ, ಅವಾಗ ಇನ್ನೂ ನಾವು ಕಾಂಟ್ಯಾಕ್ಟು ಕೂಡ ಇರಲಿಲ್ಲ. ಬಟ್ ಅವಾಗ ಏನೈತಿ ಶೇಂಗಾ ಸಾರು ಮಾಡಿ ತೋರಿಸ್ರಿ ಅಂತ ಹೇಳಿದ್ರು. ಅವಾಗ ಅಣ್ಣನಿಗೋಸ್ಕರನ ಅಂತಲೇ ಸಪ್ರೇಟಾಗಿ ಒಂದು ಲಾಗ್ ಮಾಡಿ ಹಾಕಿದ್ದೆ ನಾನು. ಸೊ ಇವಾಗ ಮತ್ತೆ ಅವರು ಕೂಡ ನನಗೆ ಮತ್ತೆ ಶೇಂಗಾ ಸಾರು ಮಾಡಿ ತೋರಿಸ್ರಿ ಅಂತ ಹೇಳಿದಾರ. ಅದು ಹಳೆ ವಿಡಿಯೋಸು ಪಟ್ಕೊನೂ ಕೂಡ ಸಿಗಂಗಿಲ್ಲ, ಮತ್ತು ಅದು ಭಾಳ ದಿನದ ಮೇಲೆ ಮಾಡಕ್ಕೆ ಹೋದ್ರೆ ಗೊತ್ತೂ ಆಗಂಗಿಲ್ಲ. ಹೆಂಗೂ ಈಗ ನಾನು ಬಾ ಶೇಂಗಾ ಸಾರು ಮಾಡಾಕತ್ತಿದ್ದೆ. ಆ ಮೊನ್ನೆ ಆಲ್ಮೋಸ್ಟ್ ಒಂದು ಎರಡು ಸರಿ ಮಾಡೀನಿ, ಬಟ್ ಅದು ಕಮೆಂಟ್ ನೋಡಿದಾಗ ನೆನಪಂತಿ ಈಗ. ಸೊ ಹಾಗಾಗಿ ಬರ್ರಿ, ನಾನು ಶೇಂಗಾ ಸಾರು ಯಾವ ಥರ ಮಾಡ್ತೇನೆ ಅಂತೇಳಿ ನಿಮ್ಮ ಜೊತೆಗೆ ಈಗ ಶೇರ್ ಮಾಡ್ತೀನಿ. ಹಂಗೆ ಕೊಕ್ಕಟ್ಟಿದ್ದಪ್ಪ ಅವನ
ती गुस्साने सगळं कापड इकडं तिकडं फेकलं.
ಏ ಯಾಕ ಗುಸ್ಸಾನಿ ಯಾಕೆ ಹೊಕ್ಕಟ್ಟಕತ್ತಿ ಸ್ನೇಹಿ? ಹಾಂ, ಗ್ಯಾಸ್ ಕಟ್ಟಿ ಒರ್ಸೋದು, ಗ್ಯಾಸ್ ಕಟ್ಟಿ ಒರ್ಸೋದು ಒತ್ತಾಡ್ತೆಗಿ.
ಮಮ್ಮಿ ಸಿಟ್ಟು ಬಂದಿತ್ತು ಅದಕ್ಕೆ, ಸಿಟ್ಟು ಬಂದಿತ್ತು
ಏನು ಬಂದೈತಪ್ಪ? ಯಾಕೆ ಬಂದೈತೆ ಕಿಕ್ ಸಿಟ್ಟ?
ಗಡಿ ಮಾಡ್ಕೊಂಡು ಇದಲ್ಲ.
ನವೀನ
जुनं तू बी क- त्याच्यासारखंच आहे बघ.
ಏನು
नवीन किती वेळ सांगते तुला बा, असं काढून ठेवू नको म्हणून. मी प- करत नाही तर.
ನನ್ನ ನನ್ನ ಟಾಪ್ ಅದ್ರಾಗಿರಲಿ, ಅದ್ರಾಗ ಪಪ್ ಫಕ್ತ ನಂದು ಪಪ್ಪಂದು ಅರ್ಬಿ ಅಷ್ಟೇ ಇಡ್ತೀನಿ ನಾನು.
ಏ ಮಮ್ಮಿ ಬೇಡ.
ನೀವ ಕಿತ್ತಾಡೋರು ಇಡೋರು ಕಿತ್ತಾಡೋರು ಇಡೋರು, ಅದಕ್ಕೆ ಈ ಸದ್ ನಿಮ್ಗೆ ಹಚ್ಚಿನ ಕೆಲ್ಸ ಈಗ. ಸೊ ಮಕ್ಳಿಗೆ ರೀ ಮನ್ಯಾಗ ತಾಯಂದ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಅದ್ರ ಬೆಲೆ ಅವ್ರಿಗೆ ಗೊತ್ತಾಗಬೇಕು. ಆ ಬೆಲೆ ಗೊತ್ತಾಗಬೇಕಪ್ಪ ಅಂತಂದ್ರೆ ಅದನ್ನು ಅವ್ರ ಕಡೆಯಿಂದ ಏನು ಸಾಧ್ಯ ಆಗ್ತದಲ್ಲ ಅವ್ರ ವಯಸ್ಸಿಗೆ ಅದನ್ನು ನಾವು ಕೆಲಸ ಹಚ್ಬೇಕು.
ಮಮ್ಮಿ ಕಾನ್ ಟೋಪಿ, ಏ, ಕಾನ್ ಟೋಪಿ.
ಹ್ಞೂ ಅಲ್ಲೇ ಇಟ್ಕೋ. ಇಲ್ಲಿಗೆ ನಿನ್ಗೆ ಹಾಕೊಂಬಿಡಪ್ಪ, ಥಂಡಿ ಬಿಡ್ತದಲ್ಲ.
आता थंडीच आहे की.
ಹ್ಞೂ ಥಂಡಿ ಅದು ಹಾಕೊಂಬಿಡು. ಹಾಂ ನೋಡಲ್ಲಿ, ಏ ಬಾರಿ ಕಾಣತ್ತಿದ್ದಿಲ್ಲ ಪಿಲು. ಹ್ಞೂ ನಿನ್ನ ಅರ್ಬಿನ ಇಟ್ಕೋ. ಎಲ್ಲಿಗಾರ ಗೊತ್ತಿನಾಗ ಯೂಸ್ ಮಾಡೋಂಥ ಸ್ಲಿಪ್ಪರ್ ಅದು ಏನು ಇರ್ತಾವೆ ನೋಡ್ರಿ, ಅದನ್ನು ಒಂದು ಹಳೆಗೆ ಹಾಕಿ ತಳಗಡೆನೇ ಇಟ್ಟಿರ್ತೀನಿ. ಮತ್ತು ಇವು ಇವ್ರದ್ದು ಅರಿಬಿ ಅದೆಲ್ಲನೂ ಭಾಳ ಆಗ್ತಾವ ಅಂತೇಳಿ ಈಗ ನಡೀತದ್ರಿ, ಏನು ಇದು ಅನ್ಸಂಗಿಲ್ಲ ಹಂಗಂತೇಳಿ. ಏನೋ ಹೌದತ್ತಲೇವ ಒಮ್ಮೆ ಪಟ್ಟತ ಅಂಜಿಕೆ ಬಂದಾಗ ಆಗ್ತದ್ರಿಪ್ಪ. ಒಂದು ಬೆಕ್ಕು ಐತ್ರಿ, ಅದು ಬೆಕ್ಕು ಓಡಾಡ್ತೈತಿ, ಅಲ್ಲೇನು ಇಲ್ಲೇನು ಏನು ಭಯ ಅಂತ ಏನಿಲ್ಲ.
ಬ್ಲ್ಯಾಕ್ ಕಲರ್ನ ಬ್ಲ್ಯಾಕ್ ಕಲರ್ನ
ಅಂದರೆ ಹೆಣ್ಮಕ್ಳು ನಾವೇ ಇರ್ತೀವಿ ಇಲ್ಲಿ, ಇನ್ನೊಂದು ಮನೆ ಪನಿ ಏನೂ ಇಲ್ಲಲ್ಲ ಹಂಗಂತೇಳಿ. ಅದು ತಪ್ಪು ಗಾಳಿಗೆ ತಪ್ಪಲ ಅವಾಜ್ ಬಂದ್ರೂ ಇದಾದಂಗೆ ಆಗ್ತೈತಿ ನನಗೆ. ಏನಂತು ಹಂಗೆ ಕೂತಿ ತಗೋರಿ, ನಿಮ್ಮ ನಿಮ್ಮ ಅರ್ಬಿ ನಿಮ್ಮ ನಿಮ್ದ್ರೊಳಗೆ ಇಟ್ಕೋರಿ ಈಗ.
ನಾ ಇಟ್ಕೊಳ್ಕತಿ.
ಏನೈತಿ? ಆ ಬಾಕ್ಸ್ ನಾನು ಆ ಬಾಕ್ಸ್ ನಿನ್ನ ಅರ್ಬಿ ತೆಗದಿ.
ನಾ ಎಲ್ಲ ಇಟ್ಕೊಂಡಿನಿ. ಮಮ್ಮಿ ಅಲ್ಲಿ ಎಲ್ಲ ಗರಿ ಮಾಡ್ಕೊಂಡಿಲ್ಲ.
ಓ ಓ ಗಡಿ ಮಾಡ್ಕೊಂಡಿಲ್ಲ ತಲ್ಲ. ಇವ ಅಂದ್ರ ಆಕಿನ್ ಚಾಡ ಹೇಳಕ್ ಒಂದ್ ನಂಬರ್ ಅದನ್ರಿ. ಹ್ಮ್ ಹಂಗೆಲ್ಲ ಓಡಾಡ್ಸ್ಬೇಡಿಯಪ್ಪ, ಹೊಲಸತ್ತಾವು ಧೂಳಿಲಿ ಸಣ್ಣಗ ಧೂಳು ಇರ್ತಿ. ಎಷ್ಟು ಸ್ವಚ್ಛಗ ನಾವು ಪರ್ಸಿ ಕಸ ಹೊಡ್ದು ಪರ್ಸಿ ಒರೆಸ್ತೀನಿ ರೀ. ಪರ್ಸಿ ಒರೆಸ್ಮ್ಯಾಗನು ಮತ್ತೊಂದು ಅರ್ಧ ತಾಸು ಬಿಟ್ಟು ಮತ್ತೆ ಕಸ ಹುಡುಕ್ತೀನಿ ನಾನು. ಯಾಕಂದ್ರೆ ಸಣ್ಣಗೆ ಡಸ್ಟ್ ಬರುತ್ತೆ ರೀ, ಹೊರ್ಗ ಒಳಗೆ ಭಾಳ ಮಾಡ್ತಾರಲ್ಲ ಗಾಳಿಗೆ, ಅದಕ್ಕೆ. ಸೊ ಭಾಳ ಅಂದ್ರೆ ಡಸ್ಟ್ ಬರುತ್ತಲ್ಲ, ಅದಕ್ಕಂತೇಳಿ ಹುಡುಕ್ತೀನಿ ನಾನು. ಈಗ ಮತ್ತೆ ಅದನ್ನ ಉಳ್ಯಾಡ್ಸಕತ್ತ ನೋಡ್ರಿ ಅಂದ್ರೆ ಅರ್ಬಿನ. ಇವನು ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇಲ್ಲಿ ನೋಡ್ರಿ, ಈಗ ಹಾಕೊಂಡನ್ಲ ಅದು ಹೊಸದೇ ಐತ್ರಿ ಅದು. ಯಜಮಾನ್ರು ಏನು
ಪಪ್ಪ ನನಗ್ ತಂದ ತಂಡಿ ಬಿಡ್ಕಂತ. ನಿಮ್ ಪಪ್ಪ ನನಗ್ ತಂದ ಒಬ್ಬಿಗೆ ತಗೊಂಡು ಹೋಗ್.
ಏನು
ಪಪ್ಪ ಒಬ್ಬ ಹಳಿ ಮನೆ ಕೊಟ್ಟ ನನಗ ಇದ್ರ ಕಾಣ್ಟೋಪಿ.
ಏನು ಹಾಂ ಕಾಣ್ಟೋಪಿ.
ಹ್ಮ್.
ಹ್ಞೂ ಹಾಕು ಹಾಕು ಹಾಕು.
ದಿದ್ದಿಗ್ ಬಿಟ್ಟು ನಿಂಗ ಬಿಟ್ಟು ಮಲಕಕ್ಕೆ ಬಿಟ್ಟು ನಾ ಇಬ್ರು ಹೋಗಿ ಕಾಣ್ಟೋಪಿ ತಗೊಳಕ್.
ಹ್ಞೂ ಅಪ್ಪ ನಿನಗಿನ್ನ ನೆನಪೈತಿ, ನಮ್ಮ ಹಳೆ ಮನೆಗಿದ್ದ ತಂದಿತ್ರಿ ಅದು ನಿಜವಾಗಲೂ ಕಾಣ್ಟೋಪಿ.
ಹ್ಮ್.
ಪಿಲ್ಲ ಸಣ್ಣ ಇದ ಆದ್ರಲ್ಲಿ ಹಾಕೊಳ್ಳಿಲ್ಲ ಅವ ಕಾಣ್ಟೋಪಿನ.
ಮಮ್ಮಿ ಮಮ್ಮಿ
ಈಗ ಅದನ್ನ ಮನೆ ತೆಗೆದಿಟ್ಟಿ ನಾನು. ಅಂದ್ರೆ ಇಲ್ಲಿ ಮ್ಯಾಗ ಕಾಣಿಸ್ತಿರ್ಬೋದು ನಿಮ್ಗೆ ಯೆಲ್ಲೋ ಕಲರ್ ಹಾಳಿದೊಳಗೆ, ಅಲ್ಲಿ ಯೆಲ್ಲೋ ಕಲರ್ ಕಾಣಿಸತ್ತದ ನೋಡ್ರಿ ಸ್ವೆಟ್ರ್ ಸ್ನೇಹ ಅಂದದು. ಇಂಥ ತಂಡೆ ಐತಂದ್ರೂ ಎರಡು ಮಕ್ಳಿಗೆ ತೆಗಿತೀನಿ ಅವ್ರು ಒಲ್ಲೆ ಅಂತೇಳಿ ಅದನ್ನ ತೆಗಿತೀನಿ ಒಲ್ಲೆ ಅಂತೇಳಿ ಆ ಕಡೆ ಈ ಕಡೆ ಒಕ್ಕಟ್ ಬಿಡ್ತಾರ.
ಹಳೆ ಮನೆಗ್ ವಾಪಸ್ ಇಟ್ಟಲ್ಲ. ಹಳೆ ಮನೆಗ್.
ಅದು ದಪ್ಪ ದಪ್ಪ ಅರಿಬಿ ಇರ್ತಾವಲ್ಲ ಅವು ನನಗೆ ಬಂದರೆ ಅರ್ಬಿಗಳು ಇಡಕ್ಕೆ ಇಲ್ಲಿ ಮನ್ಯಾಗ ಬೇರೆ ಎಲ್ಲಿ ಮಾಡಾಗಲಿ ಬೇರೆ ಏನು ಸಾಮಾನು ಇಲ್ರಿ. ಅದಕ್ಕೆ ಏನು ಇದ್ದಿದ್ದೆಲ್ಲ ಅದು ಒಂದು ಟ್ರಿಜ್ರಿಯಾಗನೇ ಎಲ್ಲ ತುಂಬಿಬಿಟ್ಟು ನಾನು. ಒಂದೊಂದು ಏನಾದರೂ ಹುಡ್ಕ್ಯಾಡ್ಕೋದ ನೀಟ್ ಇಟ್ಟಿರ್ತೀನಿ ಅಂದ್ರೂ ಅರ್ಜೆಂಟ್ನಾಗ ತೆಗೆದು ಕೇಸಿ ಒಳ್ಳೆ ಅದನ್ನ ಎಕಡೆ ಬೇಕು ಆ ಕಡೆ ಇಟ್ಬಿಟ್ಟಿರ್ತೀವಿ. ಒಂದು ಅರ್ಬಿ ಹುಡ್ಕಾಡ್ಕೋತ ಒಂದು ಅರ್ಬಿ ಸಿಗಂಗಿಲ್ಲ.
ಈಗ ನಂದು ಯಜಮಾನ್ರದು ಆ ಬಾಕ್ಸ್ನಾಗ ರೀ. ಮತ್ತು ಯಜಮಾನ್ರು ಪ್ಯಾಂಟು ಶರ್ಟು ಒಗೆವು ಎಷ್ಟೋ ಇತ್ತು ಅಂದ್ರೆ ಇಲ್ಲಿ ಸೈಡಿಗೆ ಇಟ್ಕೊಂಡಿರ್ತೀನಿ. ಆಲ್ಮೋಸ್ಟ್ ಖಾಲಿ ಮಾಡೀನಿ, ಇನ್ನೊಂದು ಎರಡು ಮೂರು ಜೊತೆ ಅದಾವ ಅಷ್ಟೇ.
ಚಿಂಟು
ಅದನ್ನು ಬಿಟ್ಟರೆ ಎಲ್ಲ ಅರ್ಬಿ ಹಾಕ್ತಾವು, ಇಸ್ತ್ರಿ ಒಡೆ ಕೊಟ್ಟನಂದ್ರೆ ಮತ್ತೆ ತಂದು ಇಡ್ತೀನಿ. ಇಲ್ಲಿ ನೋಡ್ರಿ, ಇವ ತನ್ನ ಅರ್ಬಿ ತ ಮಡ್ಸ್ಕೊಂಡು ಇಟ್ಕೊಂಡು ಆತನ. ಇದು ಇಂಥವೆಲ್ಲ ಅರ್ಬಿಗಳು ನಿಮ್ಗೆ ಭಾಳ ಲೆಂಡ್ ಆಗತ್ತವ್ರಿ. ಈಗ ಹೈಟ್ ಹೆಚ್ಚಿಗೆ ಆಗೈತೆ ಪಿಲ್ಯಾನು. ವೇಟ ಒಂದು ವಯಸ್ಸಿಗೆ ತಕ್ಕಂಗನೇ ಐತಿ, ಬಟ್ ನೋಡಕ್ಕೆ ಸ್ವಲ್ಪ ಸ್ಲಿಮ್ ಕಾಣ್ತಾನೆ ನಮ್ಮ ಪಿಲ್ಲು. ಬಟ್ ಪರವಾಗಿಲ್ರಿ, ಜಾಸ್ತಿ ದಪ್ಪನೂ ಆಗ್ಬಾರ್ದು ಮಕ್ಳು. ಈಕಿನ ಮೊದಲು ಹೆಂಗೆ ಸೊಟ್ಟು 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 ಕಾಣ್ತಿದ್ದಿಡ್ರಿ. ಇವಾಗ ಇವಾಗ ಎಲ್ಲರೂ ಮೊನ್ನೆ ಅಂತೂ ಮದುವೆಗೆ ಬಂದಾಗ ಎಲ್ಲರೂ ಏನಂದ್ರೆ ಸ್ನೇಹ, ಏನಂದ್ರೆ ನಿಂಗೆ ಎಲ್ಲರೂ ಏನಂದ್ರೆ ನಿಂಗೆ ಎಲ್ಲರೂ
ಮಮ್ಮಿ ಮಲ್ಲಿಗೆ ವಿಡಿಯೋ ಮಾಡಿಲ್ಲ ನೀವು? ಆ ದಪ್ಪ ಗದಿ ಅಂತಂದ್ರು, ದಪ್ಪ ಗದಿ ಅಂತಂದ್ರು.
ಏನಂದ್ರ ಹಾಂ ದಪ್ಪಗದಿ ಅಂತಂದಾರಂತ. ಈಗ ಸ್ವಲ್ಪ ಆಕಿ ಚಂದಾಗಿ ಹೇಳ್ರಿ. ಮೊದಲ ಭಾಳ ಸೊಟ್ಟು ಸೊಟ್ಟು ಸೊಟ್ಟಿದ್ಲಿ ಒಂದು ವರ್ಷದಿಂದ ಅದೆಲ್ಲಾನು. ಇವಾಗ ಪರವಾಗಿಲ್ಲ, ಒಂಚೂರು ವೇಟ್ ಆಕಿಂದು ಹೆಚ್ಚಿಗೆ ಆಗೈತಿ. ಇವ ಏನು ಮಾಡ್ತಾನ ಗೊತ್ತಿಲ್ಲ. ಸೊ ಪರವಾಗಿಲ್ಲ. ಆದ್ರೆ ಇಮ್ಯುನಿಟಿ ಅಂತೇನು ಜಿಗಿ ಅಂತಾರಲ್ರಿ, ಆ ಥರ ಭಾಳ ಅದನವ ಗಂಡು ಹುಡುಗ. ವಾ ಜಿಗಿ ಅದನವ ನೋಡಕ್ಕೆ ಹಂಗೆ ಕಂಡ್ರು ಒಂದೇಡು ಸಟ್ ಅಂತ ಯಾವಾಗಾರ ಕೊಟ್ಟನ ಅರ್ಥ ಮರ್ತ ಅಂದ್ರೆ ಚೂರು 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 ಅನ್ಬೇಕು, ಆ ಥರ ಮಾಡ್ತಾನ. ಇಲ್ಲಿ ನೋಡ್ರಿ ಕುತ್ಕೊಂಡು ತನ್ನ ಅರಿವಿಂತ ಗಡಿ ಮಾಡ್ಕೊಂಡು ಇಟ್ಕೊಳಕತ್ತಾನ.
ಮಮ್ಮಿ ಎಲ್ಲ ಗುಂಡಿ ಲಾವ್ತಿ
ಆ ಗುಂಡಿ ಹಾಕಿ ಇಡ್ಬಾಡು, ಅದೇನು ಇಸ್ತ್ರಿ ಹೊಡೆದು ಇಡಕತ್ತೇನು, ಹಂಗ ಇಡು ಮಡಚ್ಕೊಂಡು.
ಇಲ್ಲಿ ಗುಂಡಿಂಗಿಲ್ಲ,
ಎಲ್ಲರ ಮನೆಗೂ ಆಯ್ತು. ಅರಿಬಿ ಅಂತಂದ್ರೆ ಕೆಟ್ಟ ಚಿಂದಿ ನೋಡ್ರಿ. ಅರಿಬಿ ನೀಟಾಗಿದ್ವಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಮನೆ ನೀಟಾಗನೇ ಇರುತ್ತಾ.
ಇಲ್ಲ ಗುಂಡಿ ಇಲ್ಲ ಗುಂಡಿ.
ಇರ್ಲಕ್ ಬಿಡು ಗುಂಡಿ, ಅದನ್ನ ಹಾಕಕ್ ಹೋಗ್ಬೇಡ. ಈಗೇನು ನೀನು ಅದನ್ನ ಟೂರ್ ಕರ್ ತೊಗೊಂಡು ಹೊಂಟಿಲ್ಲ, ಚಂದಾಗ ವ್ಯವಸ್ಥಿತ ಮಾಡಿ ಇಡಕ. ಮಡಿಚಿ ಹಾಗೆ ಇಡು. ಅಲ್ಲೊಂದು ಇಲ್ಲೊಂದು ಬಿದ್ದದಕ್ಕಿನ್ನ ಒಂದು ಹುಡ್ಕಕ್ ಹೋಗೋರು ಒಂದು ಸಿಗಂಗಿಲ್ರಿ. ಅವ್ರವ್ರ ಜಾಗಿನ್ಯಾಗ ಅವ್ರವ್ರಿಗೆ ಕೊಟ್ಟಿದ್ದ ವಸ್ತುದ ಮ್ಯಾಗ ಅವ್ರವ್ರು ಇಟ್ಕೊಂಡ್ರಂದ್ರ ಪಟಕ್ಕನ ನನ್ಗೆ ಕೊಡಕ್ಕೂ ಅನುಕೂಲ ಆಗ್ತದ.
ಏ ಮಮ್ಮಿ ಗಡಿಮೆ ಆಗತ್ತೈತಿ, ಗಡಿಮೆ ಆಗತ್ತೈತಿ.
ನಾ ಇಡ್ತೀನಿ, ಬಟ್ ನಾ ಇಟ್ಟಿದ್ದವ್ರು ಸುದ್ದಾಗ ಇಟ್ಟಿಲ್ಲ. ಯಾಕಂದ್ರೆ ನಾವು ಮನ್ಯಾಗ ಎಷ್ಟು ಕೆಲಸ ಮಾಡ್ತಿರ್ತೀವಿ, ಬಟ್ ಅವ್ರಿಗೂ ಸಣ್ಣ ಪುಟ್ಟ ವಿಷಯದೊಳಗೆ ಗೊತ್ತಾಗಬೇಕು, ಹೌದಿಲ್ಲ?
ಕಾಯ್
ಮಮ್ಮಿನೂ ಮನ್ಯಾಗ ಎಷ್ಟು ಕಷ್ಟಪಡ್ತಾಳ, ಮನ್ಯಾಗ ಎಷ್ಟು ಕೆಲಸ ಇರುತ್ತ ಅಂತೇಳಿ. ಈಗಿನ ಮಕ್ಳಂತ್ರು ಇನ್ನ ನಾವು ಬೇಸ್ರಿ, ನಮ್ಮಂತ್ರು ನಮ್ಮ ಅವ್ವರು ಜಬ್ ನಮಗೇನಿಲ್ಲ, ಬರೀ ಅಡ್ಗೆ ಮಾಡಿ ಇಡ್ತಿದ್ರು. ಸ್ವಲ್ಪ ವರ್ಷ ಆದ್ಮೇಲೆ ನಾವ ನಾವು ಅಡ್ಗೆ ಮಾಡ್ಕೊಳಕ್ ಚಾಲು ಮಾಡಿದ್ವಿ. ಹಿಂದಗಡೆ ಭಾಂಡೆ, ಒಗ್ಯಾಣ, ಕಸ, ಮುಸಿರಿ, ಪರಸಿ ಮತ್ತು ಅಡಿಗೆ ಎಲ್ಲನೂ ನಾನು ಸುಮಾರು ಒಂದು ಹನ್ನೆರಡು ಹದಿಮೂರು ವರ್ಷ ಅನ್ನೋಷ್ಟೊತ್ತಿಗೆ ನಾ ಎಲ್ಲ ಕೆಲಸನೂ ಮಾಡ್ತಿದ್ದೆ. ಬಟ್ ಈ ಸಿಟಿ ಮಕ್ಳು ಹಂಗಲ್ರಿ, ಮದ್ವೆ ಆಗೋ ವಯಸ್ಸು ಬಂದ್ರೂ ಅಡ್ಗೆ ಮನ್ಯಾಗ ಒಬ್ಬೊಬ್ರು ಕಾಲೂ ಇಡಂಗಿಲ್ಲ. ಬಟ್ ನನ್ನ ಮಗಳಿಗೆ ನಾನು ಆ ಥರ ಒಂದು ಕಲ್ಚರ್ನ ಕಲ್ಸಕ್ಕೆ ಇಷ್ಟಪಡಂಗಿಲ್ಲ.
ಮಮ್ಮಿ ಮಮ್ಮಿ
ನಮ್ಮ ಹೋದರು ನಮಗೆ ಯಾವ ಥರ ಒಂದು ಸಂಸ್ಕಾರ ಕೊಟ್ಟಾರಲ್ಲ, ನಾನು ನನ್ನ ಮಕ್ಳಿಗೆ ಅದೇ ಥರನ ಕೊಡ್ತೀನಿ.
ಮಮ್ಮಿ हे कुठं ठेवू?
ಅವ್ರವ್ರ ಅರ್ಬಿಗಳ್ನ ಅವ್ರವರು ಮಡಿಸಿಟ್ಕೊಳುವಂಥದ್ದು ಏನು ದೊಡ್ಡ ಕೆಲಸನೂ ಅಲ್ಲ. ಸಣ್ಣ ಪುಟ್ಟ ಈಗ ಕಸ ಹೊಡ್ಯೋದು, ಇಲ್ಲ ಒಂದೆರಡು ಚಾದ ಬಾಂಡೆ ತಿಕ್ಕೋದು, ಇಂಥವೆಲ್ಲ ಮಕ್ಕಳಿಗೆ ಹಚ್ಬೇಕ್ರಿ. ಇವಾಗ ಆಲ್ರೆಡಿ ಸ್ನೇಹ ಈಗ ಒಂಬತ್ತು ಮುಗಿದು ಹತ್ತನೇ ವರ್ಷ ರನ್ನಿಂಗ. ಸೊ ಹಾಗಾಗಿ ಸಣ್ಣ ಸಣ್ಣ ವಿಷಯದೊಳಗೆ ಅವರಿಗೆ ಇಂಟ್ರೆಸ್ಟು ಬರೋ ಥರ ನಾವು ಕೂಡ ಅವ್ರಿಗೊಂದು ಕೆಲಸ ಕೊಟ್ಟಿವಪ್ಪ ಅಂದ್ರೆ ಅವ್ರಿಗೂ ಅರ್ಥ ಆಗುತ್ತಾ ಮನ್ಯಾಗ ತಾಯ್ದೇರ್ದು ಜವಾಬ್ದಾರಿ ಏನಿರ್ತದ, ಅವ್ರ ಕೆಲಸ ಎಷ್ಟು ಇರ್ತದ ಅಂತೇಳಿ. ಸೊ ಹಾಗಾಗಿ ಮತ್ತೆ ಯಾರು ಕೂಡ ಏನೋ ಅನ್ಕೊಳೋದಿಕ್ಕೆ ಹೋಗಬೇಡ್ರಿ. ಆಕಿಗೆ ಬ್ಯಾಗ್ ಐತ್ರಿ ಮ್ಯಾಲಿ, ಅದನ್ನು ತೆಗೆದು ಕೊಡ್ಬೇಕಂದ್ರೆ ಇಲ್ಲೆಲ್ಲ ಇಷ್ಟು ಅದಾವು. ಅರ್ಬಿನೂ ಸ್ವಲ್ಪ ಅದಾವು, ಆಕಿನೂ ಹೊಸ ಅರ್ಬಿಗಳು ಭಾಳ ಅದಾವ್ರಿ. ಹಾಗಾಗಿ ಅವನ್ನೆಲ್ಲ ಟ್ರಿಜರಿಯಾಗಿ ಇಟ್ಟಿನಿ. ಈಗ ಸಾಲಿಗೆ ದಿನ ಹೋಗ್ತಾಳಲ್ಲ ಹಂಗಂತೇಳಿ ಆಕಿಗೆ ಬಂದ್ಗುಟ್ಟೆನ ಈಗ ಆಕಿಂದು ಆಕಿಗೆ ಹಾಕೊಂಡು ನೋಡ್ರಿ, ನೀವು ಡಿ ಮಾಡ್ತಾ ತಂದಿರುವಂಥದ್ದು ಎರಡು ತಂದಿದ್ನೆ, ಒಂದು ಆಗಲೇ ಖರಾಬ್ ಆಗೈತಿ, ಅದು ಒಂದೇ ಐತಿ, ಉಳ್ದು ಅಂತ ಇಂಥ ಅದಾವ್ರಿ ಹಾಕೋತಾಳ.
ಯಾರ್ ತಂದಿದ್ದಿ ಯಾರ್ ತಂದಿದ್ದಿ ಮತ್ ನಂದು ಮಮ್ಮಿ ನಂಗೂ ತಂದ್ಬರ್ಬೇಕಿಲ್ಲ.
ಹ್ಞೂ ಹ್ಞೂ ಇವನು ಅದಾವ್ರಿ ಇಲ್ಲಿ, ಅಲ್ಲೇನು ಮಾಡ್ಚಿಡಕತ್ತ ನೋಡ್ರಿ ಅಂತ. ಒಮ್ಮೆ ಮೊನ್ನೆ ಊರಿಗೆ ಹೋದಾಗ ಒಮ್ಮೆ ಮೂರು ತಂದಿದ್ದೆ, ಒಮ್ಮೆ ಎರಡು ತಂದೀನಿ, ಐದು ಅದಾವು. ಸೊ ಅಂಥವು ಇಂಥವು ಮತ್ತು ಸಪ್ರೇಟ್ ಸಿಂಗಲ್ ಸಿಂಗಲ್ ಇದ್ದು ಒಂದು ಎರಡು ಮೂರು ಅದಾವೆ.
ಆಯ್ತಲ್ಲ ಮಮ್ಮಿ ನಂಗೆ
ಇವ್ನಿಗೆ ಚಡ್ಡಿ ಭಾಳ ಬೇಕ್ರಿ, ಯಾಕಂದ್ರೆ ಕೂತ್ಕೊಂಡು ಇಲ್ಲಿ ಹೊರಗಡೆ ಭಾಳ ಗಲೀಜು ಮಾಡ್ಕೋತಾನ ನಾವು ನೀರಾಗದ ಆಡಿ ಮಾಡಿ. ಹಂಗಾಗಿ ಸಣ್ಣ ಮಕ್ಳಿಗೆ ಆಲ್ಮೋಸ್ಟ್ ಎಲ್ಲ ಪದೇ ಪದೇ ಅವರು ಗಲೀಜು ಮಾಡ್ಕೊಂಡಾಗ.
ಮಮ್ಮಿ ಅವಾಗ ನಾನು ಚಿನ್ನಿ ನೀರಾಕ ಬಟ್ಟಿ ಬಾಗಿಸಿದ್ರೆ ಹಿಂಗ ಹಿಂಗಿ ಹಿಂಗ.
ಹ್ಞೂ ಅಲ್ಲಿ ನೋಡ್ರಿ ಸದ್ಯಕ್ಕೆ ಅದು ಹೊಸ ಟೀ ಶರ್ಟ್ ಅದು ಒಗೆದಿಟ್ಟಿನಿ, ಈ ಗಡಿ ಮಾಡ್ಕೊತ ಮಕ್ಕಳು ಆಟ ನೋಡಕ್ಕೆ ಭಾಳ ಕ್ಯೂಟ್ ಅನ್ನಿಸ್ತದ್ರಿ. ನಮಗೇನಿಲ್ಲ ಎಂಟರ್ಟೈನ್ಮೆಂಟ್ ಏನೂ ಇಲ್ಲ, ಇವ್ರದ್ದೇ ಆಟ. ನನ್ನ ಮಾತು ಅವ್ರು ಕೇಳಬೇಕು, ಅವ್ರು ಮಾಡೋದು ನಾನು ನೋಡ್ಬೇಕು, ಇಷ್ಟ ನೋಡ್ರಿ ನಮ್ಗೆ ಇದ್ರಾಗ ಖುಷಿ ಅದೀವಿ. ಬಟ್ ವಿಡಿಯೋ ನೋಡ್ದವ್ರಿಗೆ ನಿಮಗೇನು ಅನಿಸಿತು ಖಂಡಿತ ಅಭಿಪ್ರಾಯನ ತಿಳಿಸ್ರಿ. ಯವ್ವಾ ನಾನು ಶೇಂಗಾ ಸಾರು ಮಾಡ್ತೀನಂತ ಹೇಳಿದ್ನ್ಯಾ ನೋಡ್ರಿ, ಇಲ್ಲಿ ಬಂದು ಕೂತ್ಕೊಂಡೆ ಈ ಟೈಮ್ ಹೆಂಗೆ ಹೋತ ಗೊತ್ತಾಗಲಿಲ್ಲ. ಆಲ್ರೆಡಿ ವಿಡಿಯೋ ಒಂಬತ್ತು ನಿಮಿಷ ಬ್ಯಾಕ್ ಹಾಕಿ ಬಂತು. ಬರ್ರಿ ಈಗ ಶೇಂಗಾ ಸಾರು ಮಾಡ್ತೀನಿ. ಶೇಂಗಾ ಸಾರು ಮಾಡಕ್ಕೆ ಇಲ್ಲಿ ಬೊಗಣ್ಯಾಗ ಆಲ್ರೆಡಿ ಎಣ್ಣೆ ಹಾಕಿಟ್ಟಿದ್ದು ನೋಡ್ರಿ. ಎಣ್ಣೆ ಹಾಕಿಟ್ಟು ಇಡೋ ಸ್ಟಾರ್ಟ್ ಮಾಡ್ಕೊಂಡೆ. ಆಮೇಲೆ ಮಕ್ಕಳು ಬಲಕ್ಕೆ ಹೋದ್ನೆ, ಅದು ತಲೆನೇ ಹಾರ್ಬಿಡ್ತು ನೋಡ್ರಿ. ಇವಾಗ ಮತ್ತೆ ನೆನಪಾಯ್ತು. ಈಗ ಎಣ್ಣೆ ಹಾಕಿಟ್ಕೊಂಡಿನಿ ನಾನು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಆತ್ರಿ. ಶೇಂಗಾನ ಚಂದಾಗ ಹುರಿಬೇಕು, ಸಣ್ಣ ಉರಿ ಇಟ್ಟು ಹುರಿಬೇಕು. ಆ ಮ್ಯಾಗಿನ ತೊಗಟಿ ಸುಲಿದ ಮ್ಯಾಗ ಶೇಂಗದ ಕಲರ ಎಲ್ಲೋ ಎಲ್ಲೋ ಕಾಣಿಸ್ತಿರ್ಬೇಕು, ಕಚ್ ಕಚ್ಚದಂಗೆ ಕಾಣಿಸ್ತಿರ್ಬೇಕು. ಒಮ್ಮೆ ಹಸಿ ಬಿಸಿ ಹುರಿದ್ರೂ ಟೇಸ್ಟ್ ಆಗಂಗಿಲ್ರಿ. ಅಡ್ಗೆದೊಳಗೆ ಸಣ್ಣ ಪುಟ್ಟ ಒಂದಷ್ಟು ಎಲ್ಲರೂ ಅಡ್ಗೆ ಮಾಡ್ತಾರೆ, ಬಟ್ ರುಚಿಯಾಗಿ ಅಡ್ಗೆ ಮಾಡೋದಿಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಅವು ಟಿಪ್ಸ್ಗಳು ಇರ್ತಾವ್ರಿ, ಅದನ್ನ ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಅಡುಗೆ ರುಚಿಯಾಗನೇ ಆಗ್ತದ ನೋಡ್ರಿ. ನಾನು ಶೇಂಗಾನ ಚಲೋತ್ನ್ಯಾಗ ಹುರ್ಕೊಂಡಿದ್ದೆ, ಹುರ್ಕೊಂಡು ಅದನ್ನು ಮ್ಯಾಗಿನ ತೊಪ್ಪಿ ಸುಲ್ದಿದ್ನೆ. ಇದು ಮೊನ್ನೆ ಸರಿ ಮಿಕ್ಸಿ ಮಾಡಿ ಇಟ್ಕೊಂಡಿರುವಂಥದ್ದು. ಇವತ್ತು ಮಾಡಿರುವಂಥ ಶೇಂಗಾ ಎಲ್ಲನೂ ಕೂಡ ಇಲ್ಲಿ ಅದಾವ. ಯಾವ ಥರ ಆಗ್ಬೇಕಪ್ಪ ಶೇಂಗಾ ಹುರಿದ ಮ್ಯಾಗಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಈ ಥರ ಎಲ್ಲೋ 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 ಕಚ್ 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 ಬೀಳ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಅದಾವ ಇವು. ಈ ಥರ ಹುರಿದ್ರ ಎಣ್ಣೆ ಬಿಡ್ತದ್ರಿ ಶೇಂಗಾ. ಶೇಂಗಾ ಈ ಥರ ಹುರಿದ್ರ ಎಣ್ಣೆ ಬಿಡ್ತೈತಿ ನೋಡ್ರಿ. ಎಷ್ಟು ಲಘುಟನ ತೊಗಟು ಉಸ್ತಾವ ಅಟ್ ಸಣ್ಣಗನೇ ಉರಿ ಇಟ್ಟು ಹುರಿಬೇಕ್ರಿ ನೀವು. ಈ ಥರ ಮಾಡಿ ನೀವು ಸೊಗಟ್ ತೊಗಟಿನ ಎಲ್ಲಾನು ಸುಲ್ಕೋಬಾರ್ದು. ಒಂದು ಅರ್ಧ ತೊಗಟಿ ಸುಲಿದು ಇರಬೇಕು, ಒಂದು ಅರ್ಧ ತೊಗಟಿ ಹಂಗೆ ಇರ್ಬೇಕ್ರಿ. ಒಮ್ಮೆ ಫುಲ್ ಬೋಳ್ ಬೋಳ್ ಈ ಥರ ಎಲ್ಲಾನು ಶೇಂಗಾ ಬೋಳ್ ಬೋಳ್ ಮಾಡಬಾರ್ದು. ಬರೀ ಏನೈತಿ ಒಂದು ಅರ್ಧದಷ್ಟು ಈ ಥರ ಶೇಂಗಾ ಇರಬೇಕು, ಒಂದು ಅರ್ಧದಷ್ಟು ಈ ಥರ ಶೇಂಗಾ ಇರಬೇಕು. ನೀವು ಎಷ್ಟರ ಕ್ವಾಂಟಿಟಿ ಹುರ್ಕೋರಿ, ಆ ಥರ ಮಾಡಿ ಮಿಕ್ಸಿ ಮಾಡಿ ಇಟ್ಕೋರಿ. ಫುಲ್ ಸಣ್ಣ ಮಾಡ್ಕೋಬಾರ್ದ್ರಿ.
ತರಿ ತರಿಯಾಗಿ ಮಾಡಿ ಇಟ್ಕೋಬೇಕು. ಫುಲ್ ಸಣ್ಣನಲ್ಲ, ಫುಲ್ ದಮ್ಮನೂ ಅಲ್ಲ, ಮೀಡಿಯಮ್ದೊಳಗೆ ಮಾಡಿಟ್ಕೊಂಡಿನಿ. ಈಗ ಇದನ್ನು ನಾನು ನೀರಾಗ ನೆನೆ ಇಟ್ಟೀನಿ ರೀ. ನೀವು ಟೈಮ್ ಇತ್ತಂದ್ರೆ ಭಾಳ ತನ ನೆನೆ ಇಟ್ಕೋರಿ. ನೆನೆ ಇಟ್ಕೊಂಡ್ಮ್ಯಾಗ ಈ ಥರ ನಾನು ಮಾಡ್ಕೋತೀನಿ. ಆಲ್ರೆಡಿ ಮಾಡಿದ್ದೆ, ಮತ್ತು ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಈ ಥರ ಮಾಡ್ಕೊಂಡ್ರೆ ಇದು ಏನಾಗುತ್ತಪ್ಪ ಅಂತಂದ್ರೆ ಹಾಲು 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 ನೋಡ್ರಿ ಯಾವ ಥರ ಬೆಳ ಬೆಳಗ್ಗೆ ಬಿಟ್ಟೈತಲ್ಲ, ಈ ಥರ ಹಾಲು ಬಿಡ್ತದೆ. ಇದಕ್ಕೆ ಮಾಮೂಲಿ ಬೆಳ್ಳುಳ್ಳಿ, ಜವಾರಿ ಬೆಳ್ಳುಳ್ಳಿ ಮೊನ್ನೆ ನಾವಾಗ ಕೊಟ್ಟಿದ್ಲಲ್ಲ, ಜವಾರಿ ಬೆಳ್ಳುಳ್ಳಿನ ಸುಲಿದು ಕುಟ್ಟಿಟ್ಕೊಂಡಿನಿ. ಕರಿಬೇವು ತೊಗೊಂಡಿನಿ ಒಂದೆರಡು ಎಲೆ, ಆಮೇಲೆ ಎರಡು ಕಡ್ಡಿ ಕರಿಬೇವು, ಕೊತ್ತಂಬರಿ ಇದ್ರ ತೊಗೋರಿ, ನನ್ನ ಬಳಿ ಇಲ್ಲ. ಎರಡು ಟೊಮೆಟೊ ನೋಡ್ರಿ, ಜವಾರಿ ಟೊಮೆಟೊ. ನೀವು ಜವಾರಿ ಟೊಮೆಟೊನ ಹಾಕೋರಿ, ಟೇಸ್ಟ್ ಮಸ್ತ್ ಆಗುತ್ತೆ ಸಾರು. ಈಗ ಗ್ಯಾಸ್ ಹಚ್ಚೀನಿ ರೀ. ಇದಕ್ಕೆ ಜೀರಿಗೆ ಸಾಸ್ಮಿನ ಹಾಕೊಳಕತ್ತೀನಿ ನೋಡ್ರಿ. ಜೀರಿಗೆ ಸಾಸ್ಮಿ ಅವು ಚಟಪಟ ಅನ್ಬೇಕ್ರಿ. ಚಟಪಟ ಅಂದ್ಮ್ಯಾಗ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿನ, ಕುಟ್ಟೆ ಇಟ್ಕೋರಿ ಬೆಳ್ಳುಳ್ಳಿನ, ಟೇಸ್ಟ್ ಬರ್ತೈತಿ ಘಮ ಘಮ ಅನ್ನತ್ತ. ಜವಾರಿ ಬೆಳ್ಳುಳ್ಳಿ ಇದ್ರಂಕರೂ ಭಾರಿ ಘಮ ಘಮ ಅನ್ನತ್ರಿ ಸಾರು, ಅಷ್ಟು ಮಸ್ತ್ ಆಗ್ತದೆ. ಇಲ್ಲಿ ನೋಡ್ರಿ, ಈಗ ನಾನು ಬೆಳ್ಳುಳ್ಳಿ ಹಾಕೊಂಡೆ. ಬೆಳ್ಳುಳ್ಳಿ ಒಂಚೂರು ಕೆಂಪಗಲ್ರಿ, ಬೆಳ್ಳುಳ್ಳಿ ಕೆಂಪಗದು ನೋಡ್ರಿ. ಇವು ಸ್ವಲ್ಪ ತೀರಾ ಕೆಂಪಗದು ಪರವಾಗಿಲ್ಲ, ನಡೀತದ. ಈಗ ನೀವು ಕರಿಬೇವು ಕೊತ್ತಂಬರಿ ಹಾಕೋರಿ. ಆಮೇಲೆ ಏನೈತಿ, ಇಲ್ಲಿ ನಾನು ಟಮಾಟಿ ನೋಡ್ರಿ ಈ ಥರ ಇವು ಮುಂದಿನ ತುದಿ ತೆಗ್ದೀನಿ ರೀ. ಇವು ಯಾಕೆ ಕುದಿಯಂಗಿಲ್ಲ ಹಂಗಂತೆ ತುದಿ ತೆಗ್ದೀನಿ. ಉದ್ದದ್ಕ ಈ ಥರ ಸಣ್ಣಗೆ ನಾನು ಕಟ್ ಮಾಡೀನಿ. ಈಗ ಇಲ್ಲಿ ಒಗ್ಗರಣೆಗೆ ಒಂಚೂರು ಅರ್ಶಿನ ಪುಡಿ ಹಾಕೋತೀನಿ ರೀ. ನನ್ನ ಹತ್ರ ಮಸಾಲೆ ಖಾರ ಐತೆ, ನಾನು ಮಸಾಲೆ ಖಾರನ ಹಾಕೋತೀನಿ. ನಿಮ್ಮಲ್ಲೇ ಕೆಂಪು ಖಾರನೂ ಇದ್ರೂ ನೀವು ಹಾಕೋರಿ, ಬಟ್ ಮಸಾಲೆ ಖಾರ ಉತ್ತರ ಕರ್ನಾಟಕ ಮಸಾಲೆ ಖಾರ ಟೇಸ್ಟಿಯಾಗಿ ಆಗ್ತೈತಿ. ಇವಾಗ ಏನ್ರಿ ಉದ್ದದ್ಕ ತೆಳ್ಳಗೆ ಕಟ್ ಮಾಡಿರುವಂಥ ಜವಾರಿ ಟಮಾಟಿ ಹಾಕೋತೀನಿ. ಈಗ ಟಮಾಟಿ ಹಾಕೊಂಡಿನಲ್ರಿ, ಈ ಸದ್ಯಕ್ಕೆ ನೋಡ್ರಿ ರುಚಿಗೆ ತಕ್ಕಷ್ಟು ಇದಕ್ಕೆ ಉಪ್ಪನ್ನು ಹಾಕೋತೀನಿ. ಹಾಕೊಂಡು ಒಂದ್ಸರಿ ಎಲ್ಲನೂ ಈಗ ಕೈಯಾಡಂಬ್ರಿ, ಟಮಾಟಿ ಮೆತ್ತಗಾಕವು. ನಾನು ಆಗಲೇ ಖಾರನ ಬರೀ ಎಣ್ಣೆಗೆ ಅಷ್ಟೇ ಹಾಕೊಂಡಿನ್ರಿ. ಎಣ್ಣೆಗೆ ಅರ್ಶಿನ ಪುಡಿ ಖಾರ ಯಾಕೆ ಹಾಕೋತಾರಂದ್ರೆ ಕಲರು ಟೇಸ್ಟಿ ಕಲರ್ ಮಸ್ತ್ ಬರ್ತದ್ರಿ, ಅದಕ್ಕೋಸ್ಕರ. ಇದು ಈಗ ಇದ್ರ ಮ್ಯಾಗ ಇಷ್ಟು ಮುಚ್ಚಂಬ್ರಿ, ಒಂಚೂರು ಟಮಾಟಿ ಮೆತ್ತಗಾಲಿ. ಇಲ್ಲಿ ನೋಡ್ರಿ, ನಾನು ಒಂದು ಟಮಾಟಿ ಮುಚ್ಚಿದ್ನೆಲ್ಲ, ಸೊ ತೆಗ್ದೀನಿ, ಮೆತ್ತಗ ಕುದ್ದಾವ ನೋಡ್ರಿ. ಜವಾರಿ ಟಮಾಟಿನೇ ಹಾಕಿದ್ರ ಯಾವುದೇ ಆಗಲಕ್ಕ, ಜವಾರಿ ಊಟ ಆಗಲಿ ಜವಾರಿ ಲೈಫ್ ಸ್ಟೈಲ್ ಆಗಲಿ ಚಲೋನೇ ಇರ್ತದ. ನಾನು ಆಗಲೇನ ಖಾರನ ಬರೀ ಕಲರಿಗಷ್ಟೇ ಎಣ್ಣೆ ಹಾಕೊಂಡಿದ್ದೇನೆ ರೀ. ಈಗ ನಾವು ಎಷ್ಟು ಖಾರ ಉಣ್ತೀವಲ್ಲ ಅದನ್ನ ನೋಡಿಕೊಂಡು ಖಾರನ ಹಾಕೋತೀನಿ ನಾನು. ನಾವು ಒಂದು ಸ್ವಲ್ಪ ಖಡಕ್ತಾನೆ ಉಣ್ತೀವಿ ರೀ ಖಾರನ, ಭಾಳ ಸಪ್ ಸಪ್ಪೇನು ಉಣ್ಣಂಗಿಲ್ಲ. ಈಗ ರುಚಿಗೆ ತಕ್ಕಷ್ಟು ಖಾರ ಹಾಕೊಂಡಿನಿ. ಈಗ ಏನೈತೆ ನೋಡ್ರಿ, ಅದು ಫುಲ್ ಕುದ್ದೈತಲ್ಲ, ಮೆತ್ತ ಟಮಾಟಿ ಮೆತ್ತಗಾದ್ಮ್ಯಾಗ ನೋಡ್ರಿ ಎಣ್ಣೆ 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 ಮ್ಯಾಗ ಹೆಂಗೆ ತೇಲಾಕತ್ತದ ಅಂತೇಳಿ. ಈಗ ಏನೈತಿ ಇದನ್ನ ಹಾಕೋತೀನಿ ರೀ. ಶೇಂಗಾದ ನೀರು ಹಾಕೊಂಡಿದ್ನಲ್ಲ, ಶೇಂಗದ ಪುಡಿನ ನೆನೆ ಇಟ್ಟಿದ್ನಲ್ಲ, ಅದನ್ನ ಹಾಕೊಂಡ್ಬಿಡ್ತೀನಿ ನೋಡ್ರಿ. ನಿಮ್ಗೆ ಭಾಳ ತಿಳಿಬೇಕಂತಂದ್ರೆ ನೋಡ್ರಿ, ನಿಮ್ಗೆ ಹೆಂಗೆ ಬೇಕು ಅದನ್ನ ಹಾಕೋರಿ. ನೋಡ್ರಿ, ಟಮಾಟಿ ಎಣ್ಣೆಗ ಕುದ್ದಿರ್ತೈತಲ್ಲ, ಕಲರ್ ಹಾಕಿರ್ತಿ ನಾವು ಟಮಾಟ್ ಇದ್ರಾಗ ಹಾಕಿರ್ತೀವಿ ನೋಡ್ರಿಪ್ಪ, ಏನ ಅರ್ಶಿನ ಪುಡಿ ಮಸಾಲೆ ಖಾರ ಹಾಕಿರ್ತೀವಲ್ಲ, ಅದು ಈ ಥರ ಮ್ಯಾಗನ ತೇಲಿ ಬರ್ತೈತ್ರಿ. ಇನ್ನೊಂದು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ತೀನಿ ನಾನು ಸಾರಿಗೆ. ಒಂದು ಈಡ್ ಚರಿಗೆ ಅಷ್ಟು ಮಾಡೀನಿ ರೀ ನಾನು ಸದ್ಯಕ್ಕೆ. ನಾವು ತೀರಾ ತೆಳಗುನು ಮಾಡಲ್ರಿ, ತೀರಾ ಗಟ್ಟಿನೂ ಮಾಡಲ್ಲ ಸಾರು. ಈಗ ಇದು ಒಂದು ಉಗಿ ಕುದೀತಪ್ಪ ಅಂತಂದ್ರೆ ಸಾರು ರೆಡಿ ಆಗ್ತದ್ರಿ. ಹಾಗೆ ಏನು ಮಾಡ್ಬೇಕಪ್ಪ ಅಂತಂದ್ರೆ ಸಾರು ಕುದಿಯತ್ನ್ಯಾಗ ಸಣ್ಣ ಊರಿನ ಇಡ್ಬೇಕ್ರಿ, ಜಾಸ್ತಿ ದೋ ಜೋರು ಇಡಕ್ಕೆ ಹೋಗ್ಬಾರ್ದು. ಈ ಥರ ಸ್ವಲ್ಪ ದಂಡಿಗೆ ಈ ಥರ ಎಲ್ಲ ಕೈಯಾಡ್ಕೊಂಡು ಒಂದು ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಇದು ಇರ್ತಾವ್ರಿ ಅದು. ಹ್ಞೂ ಅದು ಪಟಕನ್ ಹೆಂಗೆ ಸುಮ್ಮನೆ ಒಗ್ಗರಣೆ ಹಾಕಿ ಕುದಿಸಿ ಈ ಥರ ತೆಗೆದ್ರೆ ಟೇಸ್ಟ್ ಬರಂಗಿಲ್ಲ. ಬಟ್ ಇದು ಕುದಿಯಂಥ ಟೈಮ್ದೊಳಗೆ ಸ್ವಲ್ಪ ಈ ಥರ ಕೈಯಾಡಿ ಫುಲ್ ಕುದ್ದಾದ್ಮ್ಯಾಗ ಮ್ಯಾಗ ಮುಚ್ಚಿಬಿಡ್ಬೇಕು. ಒಂದು ನಿಮಿಷ ಬಿಟ್ಟು ತೆಗೆದು ನೋಡಿದ್ರೆ ನಿಮ್ಗೆ ಹೆಂಗೆ ಕಾಣುತ್ತಾ ತೋರಿಸ್ತೀನಿ ನಾನು. ಈಗ ಕುದಿಲ್ರಿ ಇದು ನೋಡಿರಿ, ಸಣ್ಣ ಉರಿ ಇಟ್ಟಿನಲ್ಲ, ಚಂದಾಗ ಈಗ ಕುದಿಯಕತ್ತೈತಿ ನೋಡ್ರಿ. ಇದು ಕುದಿತ್ನ್ಯಾಗ ಈ ಥರ ಬುರುಗ್ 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 ಬರ್ತೈತಿ ನೋಡ್ರಿ. ಇದು ಮತ್ತೊಂದು ಸರಿ ಈ ಥರ ಕೈಯಾಡಿ ತಿರುವಿ ತಿರುಕೇಸಿ ಈಗ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿ ಒಂದು ನಿಮಿಷ ಮುಚ್ತೀನಿ ಈಗ ಇದ್ರ ಮ್ಯಾಗ. ಈಗ ಬರ್ರಿ ತೋರಿಸ್ತೀನಿ ಎಷ್ಟು ಮಸ್ತಾಗಿರ್ತೈತೆ ಸಾರು ಅಂತೇಳಿ. ನೋಡಿದ್ರಿ ಎಷ್ಟು ಚಂದ ಮ್ಯಾಗ ಎಣ್ಣೆ ತೇಲ್ ಬಂದೈತೆ ಅಂತೇಳಿ ನೋಡಿದ್ರಲ್ಲ
पोटात धगा पडला, धगा धगा तर एवढा हे आहे. हे नवीन बॅग घेतल्यानंतर
ನೋಡ್ರಿ. ಸಾರು ನೋಡಿದ್ರೇ ಊಟ ಮಾಡಬೇಕಪ್ಪ ಅಂತ ಅನ್ನಿಸ್ತದ, ಅಷ್ಟು ಮಸ್ತಾಗಿರ್ತದೆ ನೋಡ್ರಿ ಸಾರು. ಇದು ಮೇನ ಶೇಂಗಾ ಹುರಿಯೋದ್ರೊಳಗೂ ಐತೆ ನೋಡ್ರಿ. ನೀವೆಲ್ಲ ಥರ ಸೇಮ್ ಮಾಡಿದ್ರಿ, ಬಟ್ ಶೇಂಗಾ ಕರೆಕ್ಟಾಗಿ ಹುರಿದಿಲ್ಲ ಅಂದ್ರೆ ಚಂದ ಬರಲ್ಲ ಅದು. ಇದಕ್ಕೆ ಮಸಾಲೆ ಸಾರನ್ನು ಅನ್ಬೋದು ನೀವು. ನಿಮ್ಗೆ ರೊಟ್ಟಿ ಚಪಾತಿ ಅಂತೊಳಗೂ ಊಟ ಮಾಡ್ಬೇಕಂತ ಅನ್ಸಿತ್ತಂದ್ರೆ ಇದಕ್ಕೆ ನೀವು ಒಗ್ಗರಣೆ ಹಾಕಿ ಇದು ಕುದಿಯೋಕಿನ ಮುಂಚೆಕ ಒಂದು ಬಟಾಟಿನ ಹೋಳು ಹಾಕಿಬಿಟ್ರಪ್ಪ ಅಂತಂದ್ರೆ ನೀವು ಚಪಾತಿ ಜೊತೆಗೂ ಊಟ ಮಾಡ್ಬೋದು. ಒಂಚೂರು ಗಟ್ಟಿ ಮಾಡ್ಬೇಕಷ್ಟೇ. ಬಟಾಟೆ ಕುದ್ಮ್ಯಾಗ ಒಂಚೂರು ತಿಳಿಯಿದ್ರು ಅದು ಆಮೇಲೆ ಗಟ್ಟಿಯಾಗೇ ಆಗ್ತದ್ರಿ. ನೋಡಿದ್ರಲ್ಲ ಗಾನವಿ ಸಿಸ್ಟರ್, ಶೇಂಗಾ ಸಾರು ಮಾಡ್ರಿ, ಊಟ ಮಾಡ್ರಿ. ಇಲ್ಲಿ ನೋಡ್ರಿ ಬಿಸಿ ಬಿಸಿ ಅನ್ನ ಸಾರು ಮಕ್ಳಿಗೆ ಹಾಕೊಟ್ಟಿನಿ, ಅವರು ಕೂಡ ಊಟ ಮಾಡಕತ್ತಿದಾರ. ಹ್ಞೂ ಹ್ಞೂ ರೀ, ಇಬ್ಬರು ಗಲಾಟೆ ಎಬ್ಸೋದಿಲ್ಲ ಮಕ್ಕಳು, ಎಷ್ಟು ಶಾಣವಿರ್ತಾವಲ್ರಿ ಅಷ್ಟು ತುಂಟತನ ಜಾಸ್ತಿ. ಇಲ್ಲಿ ನೋಡ್ರಿ ಊಟ ಕೊಟ್ಟಿನಿ, ಒಂದು ಎಷ್ಟು ನಕರ ನಡದತಿ. ಈಗ ಧ್ಯಾನ ಮಾಡಕತ್ತಾನ ಮುಂದೆ ತಾಟ ಇಟ್ಕೊಂಡು. ಉಣಪ್ಪ ಉಣು ನಕ್ರ ಸಾಕು ಮಾಡಿ ಸಾಕು, ಮೊದಲು ಉಣ್ರಿ.
ಮಮ್ಮಿ ಚಂದ.
ಹ್ಞೂ, ಚಂದ್ರ ಅಲ್ಲೇ ಇರ್ತಾನ, ನಾವು ಎಲ್ಲಿಗೆ ಹೋಗಲ್ಲ. ನೀ ಮೊದಲು ಊಟ ಮಾಡ್ತಾ ಆಟ್ನೇ ನಾನು ಖಾಲಿ ಮಾಡು, ಚಂದ್ರ ನೋಡಕತ್ತಿ. ನೋಡಿದ್ರಲ್ಲ, ಇಂಥ ಗಲಾಟಿ ಮಕ್ಕಳು ನಿಮ್ಮ ಮನೆಗೂ ಅದಾರ ಅಂತೇಳಿ ಕಮೆಂಟ್ ಮಾಡಿರಿ. ಆದ್ರೂ ಒಂದೊಂದು ಸರಿಗ ನಾವು ಬೇರೆ ಒಂದೊಂದು ಜಾಗಿದಾಗ ಹೋದಾಗ, ಎಲ್ಲಾರ ಹೋದಾಗ ಒಂದೊಂದು ಮಕ್ಕಳು ಭಾಳಷ್ಟು ತುಂಟವಾಗಿರ್ತಾವ ಮತ್ತು ತುಂಬಾ ಕಿಡಿಗೇಡಿ, ತಂದೆ ತಾಯಿಗೆ ಭಾಳ ತ್ರಾಸು ಕೊಡ್ತಿರ್ತಾರೆ.
ವಾಸ್ ಬಿಡ ಅನ್ನತ್ತು. माझं म्हणजे मी घेते.
ನನ್ನ ಮಕ್ಕಳು ಆ ಥರ ಲೆಕ್ಕಕ್ಕೇನು ಹೋಗಂಗಿಲ್ಲ, ಬಟ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲೈ ಈ ವಯಸ್ಸಿನಾಗ ಅವರು ಈ ಥರ ಮಾಡಿದ್ರೇ ಚಂದ. ಮಕ್ಕಳು ಗಲಾಟೆ ಮಾಡ್ಲಾರ್ದ ದೊಡ್ಡವ್ರು ಗಲಾಟೆ ಮಾಡೋಕ್ಕಾಗಲ್ಲ. ದೊಡ್ಡವ್ರು ಏನಾದರೂ ಗಲಾಟೆ ಮಾಡಿದ್ರೆ ಮಕ್ಳ ಥರ ಮಾಡ್ತೇನೆ ಅಂತ ಹೇಳ್ತಾರೆ. ಬಟ್ ಇವರು ಅದಾರ್ರಿ, ಬಟ್ ನಾನು ಅವ್ರನ್ನ ಬೇಸ್ನ್ಯಾಗ ತರಾಟೆ ತೊಗೊತೀನಿ ಅಂದ್ರೆ ಶಾಂತ ಆಗ್ತಾರೆ. ಇದ ನಾವು ಜಾಸ್ತಿ ಬೆಳೆಸ್ಕೊತ ಹೋದ್ರೆ ಮುಂದೆ ನಮ್ಗೆ ಹೈರಾಣ ಆಗುತ್ತೆ. ಹಂಗಂತೇಳಿ ಸ್ವಲ್ಪ ಒಂಚೂರು ಮಕ್ಕಳಿಗೆ ತಿಳುವಳಿಕೆ ಜೊತೆಗೆ ಆಟದ ಜೊತೆಗೆ ಪಾಠನೂ ಕಲಿಸ್ಬೇಕು ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಲಾದೊಂದಿಗೆ. ಬಾಯ್.